ಅದೇ ನನ್ನ ಭಾವನೆ. ಆದರೆ ಒಂದೇ ಒಂದು ಮಾತು ತಾಯಿ, ಇವತ್ತು ನನಗೆ ನಿನ್ನ ಪವಾಡ ಕೇಳಿ ನನಗೆ ಆಶ್ಚರ್ಯ ಆಗ್ಬಿಡ್ತಿದ್ದು, ನನಗೆ ಮೈಯೆಲ್ಲ ರೋಮಾಂಚನ ಆಗ್ತಾ ಇದೆ.
ಹ್ಞೂ ಹೌದು ಸ್ವಾಮಿ.
ಡಾಕ್ಟರ್ಗೆ ಶಾಕ್ ಆಯ್ತಲ್ಲ ನನ್ನ ತಾಯಿ ನಿನ್ನ ಧ್ವನಿ ಕೇಳಿ. ಏನಿದು, ಡಾಕ್ಟರ್ಗೆ ಎರಡು ಕಿಡ್ನಿ ಹೋಗ್ತಿದೆ, ನಿಮ್ಮ ದೊಡ್ಡಮ್ಮನಿಗೆ ಡಯಾಲಿಸಿಸ್ ಮಾಡಿಸ್ಲೇಬೇಕು ಅಂತ ಹೇಳಿದ ಡಾಕ್ಟರ್ಗೆ ಶಾಕು.
ಹೌದು ಹೌದು ಸ್ವಾಮಿ, ಹೌದು. ನಮಗೆ ಶಾಕ್ ಆಗಿದೆ. ಇಲ್ಲಿ ನನ್ನ ಫ್ರೆಂಡಿಗೆ ಚೈತ್ರ ಅಂತಿದ್ದಾಳೆ ಬ್ಯಾಂಗ್ಳೂರಲ್ಲಿ ಅಂತ ಹೇಳಿದ್ನಲ್ಲ, ಅಂದು ಬಿದ್ದುಬಿಟ್ಟಿರ್ತಾರೆ.
ಹಲೋ
ಹಲೋ
ಹಲೋ ಕೇಳಿಸ್ತಿದೇನಮ್ಮ?
ಹಲೋ ಹಾಂ, ಕೇಳಿಸ್ತಿದೆ ಸ್ವಾಮಿ.
ಓಕೆ ಅಮ್ಮ, ಇದು ನಿಮ್ಮ ದೊಡ್ಡಮ್ಮವ್ರ ಪವಾಡನ ಇವಾಗ ಆಗಿರೋದು?
ಹಾಂ, ಇದು ನಮ್ಮ ದೊಡ್ಡಮ್ಮನ ಪವಾಡ ಸ್ವಾಮಿ, ಇದು ಹೇಳ್ತಿರೋದು.
ಹ್ಞೂ, ಹೇಳು ಹೇಳು.
ನಮ್ಮ ದೊಡ್ಡಮ್ಮಗೆ ಈ ಥರ ಬಿದ್ದುಬಿಟ್ಟಿರ್ತಾರೆ. ಒಂದು ನಮ್ಮ ಹೊಸಪೇಟೆಯಲ್ಲಿ ಹೋಗಿರ್ತೀವಿ, ಹಾಸ್ಪಿಟಲ್ಗೆ ಹೋದರೆ ಇಲ್ಲಮ್ಮ ಹಾರ್ಟು ಮತ್ತೆ ಈ ಬ್ಲಾಕ್ ಆಗಿಬಿಟ್ಟೈತೆ, ಹಾರ್ಟ್ ಆಪ್ರೇಷನ್ ಮಾಡಬೇಕು ಅಂತಂದು ಹೇಳ್ಬಿಡ್ತಾರೆ.
ಹ್ಞೂ
ಅಯ್ಯೋ ಏನಪ್ಪ ಎರಡೆರಡು ಸರಿ ಹಾರ್ಟ್ ಆಪ್ರೇಷನ್ ಅಂದ್ರೆ ಮೊದಲಾಗೆ ಅವ್ರಿಗೆ ಏಜ್ ಆಗಿದೆ ಅರವತ್ತೆರಡು ವರ್ಷ.
ಓಕೆ. ಹ್ಞೂ ಹ್ಞೂ ಹ್ಞೂ
ಹಿಂಗಾಗ್ಬಿಟ್ರೆ ನಮ್ಮ ದೊಡ್ಡಮ್ಮ ಇರಲ್ಲ, ಹೆಂಗಪ್ಪ ರಾಘವೇಂದ್ರ ಯಾಕೆ ಈ ಥರ ಮನ್ಸಿಗೆ ನೋವು ಕೊಡ್ತಾಯಿದ್ದೀ ಅಂತ ಅಂದ್ಕೊಂಡಾಗೆ ಬುಧವಾರ ಬೆಳಿಗ್ಗೆನ ಎಲ್ಲ ಎಕ್ಸ್ರೇ ಎಲ್ಲ ತೆಗೆದ್ಮೇಲೆ ಕಿಡ್ನಿ ಕೂಡ ಹೋಗ್ಬಿಟ್ಟವ ಅಂತ ಹೇಳ್ಬಿಡ್ತಾರೆ ಸ್ವಾಮಿ.
ಹ್ಞೂ ಕಿಡ್ನಿ
ಕಿಡ್ನಿ ಕೂಡ ಕಿಡ್ನಿ ಕೂಡ ಹೋಗ್ಬಿಡುತ್ತ, ಕಿಡ್ನಿ ಕೂಡ ಇಲ್ಲ, ಎರಡು ಕಿಡ್ನಿ ಹೋಗ್ಬಿಟ್ಟಿದ್ದಾವೆ ನಿಮ್ಮ ದೊಡ್ಡಮ್ಮಗ.
ಎರಡು ಅಲ್ಲ, ಎರಡು ಕಿಡ್ನಿ ಹೋಗಿದೆ ಅಂತಂದು ಡಾಕ್ಟರ್ ಹೇಳಿದರು.
ಹಾಂ, ಡಾಕ್ಟ್ರನ್ನೇ ಹೇಳಿದ್ದಾರೆ ಸ್ವಾಮಿ.
ಹಾಂ ಹಾಂ ಹಾಂ
ಎರಡು ಕಿ ಇಲ್ಲಮ್ಮ ಹಾರ್ಟ್ ಹಾರ್ಟಿಂದ ಒಂದು ಪ್ರಾಬ್ಲಮ್ಮು, ಎರಡು ಕಿಡ್ನಿ ಕೂಡ ಹೋಗ್ಬಿಟ್ಟಿದ್ದಾವೆ, ನೀವು ಧಾರವಾಡಕ್ಕೆ ಹೋಗಲೇಬೇಕು ಅಂತ ಫಸ್ಟ್ ಹೇಳ್ತಾರೆ.
ಹ್ಞೂ
ಧಾರವಾಡಕ್ಕೆ ಹೋಗ್ಬೇಕಂತಂದರೆ ಯಾರಿದ್ದಾರಪ್ಪ ಮನೇಲಿ, ಎಲ್ಲರೂ ದುಡ್ಕೊಂಡು ತಿನ್ನೋರು. ಅವಾಗಂತೂ ಧಾರವಾಡಕ್ಕೆ ಒಂದು ಸತ ಆಪ್ರೇಷನ್ ಮಾಡಿಸಿತ್ತು.
ಹ್ಞೂ
ಮಾಡಿಸಿದ್ದಾದ್ಮೇಲೆ ಅವಾಗ ಫ್ರೀ ಆಪ್ರೇಷನ್ ಇತ್ತು, ಹೆಂಗೋ ಒಂದೂವರೆ ಲಕ್ಷ ರೂಪಾಯಿ ಫ್ರೀ ಆಪ್ರೇಷನ್ ಮಾಡಿಸಿತ್ತು.
ಹ್ಞೂ
ಇವಾಗೂ ಫ್ರೀ ಆಪ್ರೇಷನ್ ಐತೆ ಅಂತ ಅಂದ್ಕೊಂಡಿದ್ದೀವಿ ಸ್ವಾಮಿ.
ಹ್ಞೂ
ಇವ್ರೇನು ಅಂದ್ಬಿಟ್ರು, ಅವಾಗಿತ್ತಮ್ಮ ಇವಾಗಿಲ್ಲ, ಹುಬ್ಳಿಗೆ ಹೋಗ್ಬಿಡ್ರಿ ಸುಮ್ಮನೆ ಅಂತ ಅದೇ ಆಸ್ಪತ್ರೆ ಡಾಕ್ಟ್ರು ಹೇಳ್ಬಿಟ್ರು.
ಅಂದರೆ ಕಿಡ್ನಿ ಹೋಗಿದೆ ನಿಮ್ಮ ತಾಯಿಯವ್ರಿಗೆ, ನಿಮ್ಮ ದೊಡ್ಡಮ್ಮವ್ರಿಗೆ ಎರಡು ಕಿಡ್ನಿ ಹೋಗಿಬಿಟ್ಟಿದೆ, ನೀವು ಧಾರವಾಡಕ್ಕೆ ಹೋಗಿ ಆಪರೇಷನ್ ಮಾಡ್ಕೋಬೇಕು ಅಂತ ಎಲ್ಲಿ ನಿಮ್ಮ ಹೊಸಪೇಟೆಯಲ್ಲಿ ಹೇಳಿದ್ದಾರೆ.
ಹಾಂ ಹೌದು, ಹಾಂ ಹಾಂ ಹೊಸಪೇಟೆಯಲ್ಲಿ ಹೇಳಿದ್ದಾರೆ ಸ್ವಾಮಿ.
ಓಕೆ ಅಮ್ಮ.
ಹಾಂ, ಹುಬ್ಳಿಗೆ ಬಾ, ಮಂಗಳವಾರ ದಿನನೇ ನೈಟ್ ಹೋಗ್ಬೇಕು ನೀವು.
ಹ್ಞೂ
ಇಲ್ಲ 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 ಬುಧವಾರ ದಿನ, ಬುಧವಾರ ನೀವು ಎಷ್ಟೊತ್ತನಾಗಲಿ ಬುಧವಾರ ದಿನ ನೀವು ಹೋಗಬೇಕು, ಹುಬ್ಳಿಗೆ ಹೋಗಲೇಬೇಕು ನೀವು.
ಹ್ಞೂ ಹ್ಞೂ
ಡ ಅದೇನೋ ಕಿಡ್ನಿಗೆ ಹೋದರೆ ಡಯಾಲಿಸಿಸ್ ಮಾಡಿಸ್ಬೇಕಂತ ಹೇಳ್ತಾರಲ್ಲ ಸ್ವಾಮಿ, ಅದು ಮಾಡಿಸ್ಲೇಬೇಕು, ನೀವು ಹೋಗಲೇಬೇಕು ಅಂತ ಅಂದ್ಕೊಂಡು ಕಳಿಸ್ತಾರೆ.
ಹ್ಞೂ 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 ಹ್ಞೂ
ಮಧ್ಯಾಹ್ನ ಬುಧವಾರ ದಿನ ಒಂದು ಗಂಟೆ ಸುಮಾರನ ಎರಡು ಗಂಟೆ ಸುಮಾರು ಇವರು ಇಲ್ಲಿಂದ ಹೋಗ್ತಾರೆ ಸ್ವಾಮಿ, ಹೊಸಪೇಟೆಲಿಂದ.
ನಿಮ್ಮ ದೊಡ್ಡಮ್ಮವರು ದೊಡ್ಡಮ್ಮವರು ಓಕೆ.
ಹಾಂ, ದೊಡ್ಡಮ್ಮರು ಹೋಗ್ತಾರೆ. ನನಗೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹಾಗೆ ನನಗೊಂದು ಫೋನ್ ಕಾಲ್ ಬರ್ತೈತೆ.
ಹ್ಞೂ
ಒಂದು ಕೊರಿಯರ್ಲಿಂದ ಒಂದು ಫೋನ್ ಕಾಲ್ ಬರುತ್ತೆ.
ಹ್ಞೂ
ನಿಮಗೆ ಫೋನ್ ಬಂದು ಬಂದಿದೆ, ನಾನು ಎತ್ತಿಲ್ಲ, ಯಾರ್ಯಾರ್ದೋ ರಾಂಗ್ ನಂಬರ್ ಬಿಡಪ್ಪ, ಯಾರ್ದೇನು ಬಿಡಪ್ಪ ಅಂತ ನಾನು ಸುಮ್ಮನಾದೆ ನಾನು.
ಹ್ಞೂ
ಆವತ್ತೇನಾಯಿತು, ಓ ನಮ್ಮ ದೊಡ್ಡಮ್ಮ ಅದ್ರ ಬೇರೆ ಮ ಹಾಸ್ಪಿಟಲ್ ಕರ್ಕೊಂಡು ಹೋಗಿರ್ತಾರೆ, ಹೇಳೋಕ್ಕಾಗಲ್ಲ, ಯಾರ್ಯಾರು ಫೋನ್ ಇಸ್ಕೊಂಡು ನಮ್ಮ ನಮ್ಮ ದೊಡ್ಡಮ್ಮನ ಮಗಳು ಫೋನ್ ಮಾಡಿರ್ಬೋದು ನನಗೆ ಯಾಕೆ ಅಂತ ಅಂದ್ಕೊಂಡು ನಾನು ಅವ್ರಿಗೆ ರಿಟರ್ನ್ ಕಾಲ್ ಮಾಡ್ತೀನಿ ಕೊರಿಯರಿಗೆ.
ಹ್ಞೂ ಹ್ಞೂ ಹ್ಞೂ
ಹಲೋ ಅಣ್ಣ, ಯಾರಣ್ಣ ಅಂತ ಅಂದಾಗೆ, ನಿಮಗೆ ಒಂದು ಕೊರಿಯರ್ ಬಂದಿದೆ ಅಮ್ಮ ಅಂತ.
ಹ್ಮ್.
ಏ ನಾನು ಯಾವ ಕೊರಿಯರ್ ಮಾಡಿಲ್ಲಪ್ಪ ಅಂತಂದೆ ನಾನು.
ಹ್ಮ್.
ಇಲ್ಲ, ನಿಮಗೆ ಪುಷ್ಪ ಅನ್ನೋರು ರಾಘವೇಂದ್ರ ಸ್ವಾಮಿ ಫೋಟೋ ಬಂದಿದೆ ಅಂತ ಹೇಳ್ತಾರೆ ಸ್ವಾಮಿ.
ಹ್ಮ್ ಹ್ಮ್
ರಾಘವೇಂದ್ರ ಸ್ವಾಮಿ ನಿಮ್ ನಿಮ್ದು ಫೋಟೋ ಬಂದಿದೆ ಅಂತಂದಾಗ, ಹೌದಾ ನಾನು ಮಾಡಿದ್ದೀನಿ. ಅವಾಗ ನೆನಪಾಯಿತು, ಅಯ್ಯೋ ಹೌದಲ್ಲ ಅಂತ ಅನ್ಕೊಂಡು, ಸ್ವಾ ಅಣ್ಣ ಯಾವಾಗ ಬರ್ತೀರಣ್ಣ, ತೊಗೊಂಬರ್ರಿ, ಜಲ್ದಿ ಬೇಗ ಬರ್ರಿ ಅಂತ ಅಂದ್ ಅಂದೆ ಅವರಿಗೆ.
ಹ್ಮ್.
ಅವರು ನನಗೆ ಕಾಲ್ ಮಾಡಿರೋದು ಹನ್ನೆರಡು ಗಂಟೆಗೆ, ಇವ್ರು ಹೋಗಿರೋದು ಎರಡು ಗಂಟೆ ಸುಮಾರು.
ಹ್ಮ್
ನನಗೆ ರಾಘವೇಂದ್ರ ಸ್ವಾಮಿ ಜಲ್ದಿ ಫೋಟೋ ಬರಲಿಲ್ಲ.
ಹ್ಮ್.
ಏನಪ್ಪ ಇವ್ರು ಮಾಡಿದ್ದು ಹನ್ನೆರಡು ಗಂಟೆಗೆ ಕೊರಿಯರ್ ಬಾಯಿ ಇನ್ನೂ ಬಂದಿಲ್ಲಲ್ಲ ಫೋಟೋ.
ಹ್ಮ್
ಅಣ್ಣ ತಮಾಷೆ, ಅವ್ರಿಗೆ ಫೋನ್ ಮಾಡ್ತಾನೆ ಇದ್ದೀನಿ, ಅಣ್ಣ ತಮಾಷೆ ಮಾಡಬೇಡಿ, ಬಂದಿದೆ ಅಲ್ಲ ನನಗೆ ಫೋಟೋ ಅಂತ. ಹೂನಮ್ಮ ಬಂದಿದೆ ತಡ್ರಿ, ವೇಟ್ ಮಾಡಿ ಅಂತಂದಮೇಲೆ ಮನೆಗೆ ಬರ್ತಾ ರಾಘವೇಂದ್ರ ಸ್ವಾಮಿ ಎರಡು ಗಂಟೆ ಸುಮಾರು ಹಿಂಗೆ ಬರ್ತಾರೆ ಸ್ವಾಮಿ ನಮ್ಮ ಮನೆ ಒಳಗಡೆ. ಇವ್ರು ಹಿಂಗೆ ಹೋಗ್ತಾರೆ ಸ್ವಾಮಿ ಹುಬ್ಳಿಗೆ.
ಓಕೆ, ಬಂದ್ರು. ಹ್ಮ್.
ಅಲ್ಲಿ ನೈ ಹೋ ಹೋದ್ರು ಹುಬ್ಳಿಗೆ ಅವ್ರು ಹೋದ್ರು, ರಾಘವೇಂದ್ರ ಸ್ವಾಮಿ ನಮ್ಮ ಮನೆಗೆ ಮನೆಗೆ ಬರ್ತೀವಿ ಬಂದರು.
ಹುಬ್ಳಿಗೆ ನಿಮ್ ದೊಡ್ಡಮ್ಮವ್ರು ಹೋಗ್ತಾರೆ. ಹ್ಮ್. ನಿಮ್ಮ ಮನೆಗೆ ಬಂದ್ರು. ಹಾ, ಓಕೆ.
ತುಪ್ಪದ ದೀಪ ಹಚ್ಚಿ, ಆ ಟೈಮಿಗೆ ತುಪ್ಪದ ದೀಪ ಹಚ್ಚಿ ತುಂಬಾ ಹತ್ಬಿಟ್ಟ.
ಹ್ಮ್ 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 ಹ್ಮ್
ನನ್ನ ಮನೆಗೆ ನೀನು ಬಂದಿದೀಯಾ, ನಮ್ಮ ದೊಡ್ಡಮ್ಮನ ನೀನು ನೋಡ್ಕೊಬೇಕು, ನೀನು ನಮ್ಮ ಮನೆಗೆ ಕಾಲಿಟ್ಟಿದೀಯ ಅಂತಂದರೆ ನನಗೆ ಒಳ್ಳೇದು ಆಗೋ ಆಗುತ್ತೆ.
ಹ್ಮ್
ನಮಗೆ ಯಾರೂ ಇಲ್ಲಪ್ಪ, ನಿನ್ನ ಬಿಟ್ಟರೆ ನಮಗೆ ಯಾರೂ ಇಲ್ಲ, ನಾವು ದುಡ್ಕೊಬೇಕು ತಿನ್ನಬೇಕು.
ಹ್ಮ್
ನಮ್ಮ ದೊಡ್ಡಮ್ಮ ಆಗಲಿ ನನ್ನ ತಾಯಿ ಆಗಲಿ, ನಮ್ಮ ದೊಡ್ಡಮ್ಮಗೆ ಏನಾದ್ರು ನಮ್ಮ ತಾಯಿ ಭಾಳ ಇದಾಗ್ಬಿಡ್ತಾಳೆ.
ಹ್ಮ್
ಅನಾಥರ ಮಕ್ಕಳು ಮನೇಲಿದ್ದಾರೆ, ತಂದೆ ತಾಯಿ ಮಕ್ಕಳು ಮನೇಲಿದ್ದಾರೆ, ನೀನೇ ನೋಡ್ಕೊಬೇಕು ಅಂತ ತುಂಬಾ ಅತ್ತೆ ಸ್ವಾಮಿ ಅವತ್ತು.
ಹ್ಮ್. ಹ್ಮ್.
ಹತ್ತಾದ್ಮೇಲೆ ಏನಾಗುತ್ತಂದ್ರೆ,
ಅಂದ್ರೆ ಇಲ್ಲಿ ಹೊಸಪೇಟೆಯಲ್ಲಿ ಎರಡು ಕಿಡ್ನಿ ಹೋಗ್ಬಿಟ್ಟಿದೆ, ನೀವು ಹೋಗ್ಲೇಬೇಕು ಅಂತ ಹೇಳಿದಂತ ಸಂದರ್ಭದಲ್ಲಿ ಅವರು ಧಾರವಾಡಕ್ಕೆ ಹೋಗ್ತಾ ಇದ್ದಾರೆ.
ಹ್ಞೂ
ಅವಾಗ ನಿಮ್ಮ ಮನೆಗೆ ಗುರು ರಾಘವೇಂದ್ರ ಸ್ವಾಮಿಯವರು ಬಂದ್ರು.
ಹಾಂ ಧಾರವಾಡಕ್ಕೆ ಅಂತ ಕಳಿಸಿದ್ರು ಸ್ವಾಮಿ, ಆಮೇಲೆ ಹುಬ್ಳಿಗೆ ಅಂತ ಕಳಿಸ್ಬಿಟ್ರು ಅವರು.
ಹ್ಮ್ ಹ್ಮ್.
ಹುಬ್ಳಿ ಆಮೇಲೆ ಸ್ವಾಮಿ ಒಂದು ಪವಾಡ ಹೇಗೆ ಅಂದರೆ, ಯಾವ ಡಾಕ್ಟ್ರು ನೋಡಲ್ಲ ಅಂತಂದು ಹೇಳ್ತಾರೋ ಅದೇ ಡಾಕ್ಟ್ರು ನೋಡಬೇಕು.
ಹ್ಮ್.
ಅವರೇ ಕಳಿಸಿದಾರೆ, ಅವರೇ ನೋಡಬೇಕು. ನಮಗೇನು ಗೊತ್ತಿಲ್ಲ, ನಮಗೆ ಯಾರೂ ಗೊತ್ತಿಲ್ಲ, ನೀನೇ ಅಂತ ಅಂದ್ಕೊಂಡೆ ಸ್ವಾಮಿ.
ಹಾ. ಹ್ಮ್.
ಬೆಳಿಗ್ಗೆ ಮಧ್ಯಾಹ್ನ ಎರಡು ಗಂಟೆ ಸುಮಾರು ಹೋಗ್ತಾರೆ, ನೈಟ್ ಹನ್ನೊಂದು ಗಂಟೆ ಸುಮಾರು ನಮ್ಮ ಮನೆ ಮನೇಲಿ ನಮ್ಮ ದೊಡ್ಡಮ್ಮವ್ರು ಇರ್ತಾರೆ.
ಹ್ಮ್.
ಅವರಿಗೆ ಡಾಕ್ಟ್ರಿಗೆ ಫೋನ್ ಮಾಡಿ ಏನಂತ ಕೇಳ್ತಾರೆ, ಏನಪ್ಪ ಇಲ್ಲ ಸ್ವಾಮಿ, ಇಲ್ಲ ಡಾಕ್ಟ್ರೇ, ಇಲ್ಲಿ ಈ ಥರ ಡಯಾಲಿಸಿಸ್ ಮಾಡ್ತಾರಂತೆ, ಆಗೋದು ಆಯ್ತೇನಮ್ಮ, ಇರಲಿ ಕರ್ಕೊಂಬರ್ರಿ, ನಾನೇ ನಿಮ್ಮ ದೊಡ್ಡಮ್ಮನ ನೋಡ್ಕೊತೀನಿ, ಇರೋವರೆಗೂ ನಿಮ್ಮ ದೊಡ್ಡಮ್ಮ ಇರೋವರೆಗೂ ನಾವು ನೋಡ್ತೀವಿ ಅಂತಂದು ಕರೆಸ್ತಾರೆ ಸ್ವಾಮಿ ಅವರು.
ಹ್ಮ್. ಡಾಕ್ಟರ್ ಹೇಳ್ತಾರೆ, ಕರೆಸ್ತಾರೆ.
ಹಾಂ ಕರೆಸ್ತಾರೆ, ಬರ್ತಾರೆ. ಅವತ್ತು ನೈಟ್ ಹನ್ನೊಂದುವರೆಗೆಲ್ಲ ಬರ್ತಾರೆ ಮನೆಗೆ.
ಹ್ಮ್ ಹ್ಮ್.
ಬಂದಮೇಲೆ ನನಗೆ ಪವಾಡನೇ ನಡ್ದಂಗಾಯ್ತು. ಏನಪ್ಪ ಅವು ಯಾವ ಡಾಕ್ಟ್ರು ನೋಡಲ್ಲ ಅಂದರು, ಅದೇ ಡಾಕ್ಟ್ರು ನೋಡ್ತಿ ನೋಡ್ತೀನಿ ಕರ್ಕೊಂಬರ್ರಿ ನಿಮ್ಮ ದೊಡ್ಡಮ್ಮನ ಅಂತ ಅಂದಾಗೆ ನೋಡ್ತಾರೆ. ಮೂರು ಮೂರು ತಿಂಗಳು ಸತತ ನೋಡ್ತಾನೆ ಇರ್ತಾರೆ ಸ್ವಾಮಿ ಅವರು.
ಹ್ಮ್.
ಇದ್ದಿದ್ದಂಗೆ ಇನ್ನು ಮೊನ್ನೆ ಮೊನ್ನೆ ತಾನೇ ಹೋದ ವಾರ ಇದ್ದಿದ್ದಂಗೆ, ಇಲ್ಲಮ್ಮ ನೀವು ಬಳ್ಳಾರಿಗೆ ಹೋಗಲೇಬೇಕು, ಅದು ಮಾಡಿಸ್ಲೇಬೇಕು, ಎರಡು ಕಿಡ್ನಿ ಹೋಗ್ಬಿಟ್ಟವ, ಡಯಾಲಿಸಿಸ್ ಮಾಡಿಸ್ಲೇಬೇಕು ಅಂತ ನಾ
ಡಯಾಲಿಸಿಸ್ ಮಾಡಿಸ್ಬೇಕು, ಎರಡು ಕಿಡ್ನಿ ಹೋಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟಿದ್ದಾರೆ ಡಾಕ್ಟ್ರು.
ಹ್ಞೂ ಹೇಳ್ಬಿಟ್ಟಿದ್ದಾರೆ. ಮತ್ತೆ ಹೇಳ್ಬಿಟ್ಟಿದ್ದಾರೆ, ಅಲ್ಲ ಡಾಕ್ಟ್ರೇ ಯಾಕೆ ಹಿಂಗೆ ಮಾಡ್ತಾ ಇದ್ದೀರಾ, ನೀವೇ ನೋಡ್ತೀನಿ ಇರೋವರೆಗೆ ನೋಡ್ತೀನಿ ಅಂದು ಮತ್ತೆ ಯಾಕೆ ಈ ಥರ ಮಾಡ್ತಾ ಇದ್ದೀರಾ ನೀವು, ಹೇಳಕ್ಕೆ ಇಲ್ಲಮ್ಮ ನನಗೆ ಹೇಳೋಕ್ಕಾಗಲ್ಲ, ನೀವು ಹೋಗಲೇಬೇಕು, ಬಳ್ಳಾರಿಗೆ ಹೋಗಲೇಬೇಕು ಅಂತ ಇವರು.
ಹ್ಮ್. ಹ್ಮ್. ಓಕೆ.
ಹ್ಮ್
ನಮ್ಮ ನಮ್ಮಮ್ಮ ಏನಂತಾಳ, ನಾನು ನಮ್ಮ ಅಕ್ಕ ನಮ್ಮ ಅಕ್ಕ ಇರೋವರೆಗೆ ನಮ್ಮ ಅಕ್ಕ ನನ್ನ ಮನ್ಯಾಗಿರಲಿ, ನಾನು ಮಾತ್ರ ನಮ್ಮ ಅಕ್ಕಗೆ ಅದು ಮಾಡಿಸಲ್ಲ, ಅದು ಮಾಡಿಸಿದ್ರೆ ನನ್ನ ನನ್ನ ಅಕ್ಕ ಇರೋಲ್ಲ, ಸತ್ತ ಹೋಗ್ಬಿಡ್ತಾಳೆ, ಇರೀಕಿ ಮನೇಲಿ ಇರು.
ಹ್ಮ್ ಯಾರು ನಿಮ್ಮ ತಾಯಿಯವರು?
ನಮ್ಮ ತಾಯಿಯವರು ನಮ್ಮ ತಾಯಿಯವ್ರು ಹಂಗೆ ಅಂದಾಗೆ ಇವ್ ಆ ಡಾಕ್ಟರ್ನ ರಿಕ್ವೆಸ್ಟ್ ಮಾಡಿ ಕೇಳವ್ವ ಇವ್ ಅವ್ರನ್ನಂತಂದರೆ, ಏ ಇಲ್ಲ ಹೋಗ್ಲೇಬೇಕು ಅನ್ನಕತ್ತಾನ, ಹೇಳೋಕ್ಕಾಗಲ್ಲ ಹೋಗ್ಲೇಬೇಕು ನೀವು ಅಂತಂದಾಗೆ ಮಂಗ್ಳವಾರ ದಿನ ಹೋಗ್ತಾರೆ ಸ್ವಾಮಿ.
ಹ್ಮ್ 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 ಹ್ಮ್
ಮಂಗ್ಳವಾರ ದಿನ ಮತ್ತೆ ಬಳ್ಳಾರಿಗೆ ಹೋಗ್ತಾರೆ.
ಹ್ಮ್ ಹ್ಮ್
ಬಳ್ಳಾರಿಗೆ ಹೋದಾಗೆ ಏನಾಗ್ತತ್ತೋ ಏನಿಲ್ಲ ಅಂತ ನಾನು ನನ್ನ ತಾಯಿ ಏನು ಹೇಳ್ತಾರೆ ಡಾಕ್ಟ್ರು, ಅದು ಮಾಡಿಸ್ಲೇಬೇಕಂತಾರೇನೇವ ಯವ್ವ ಅವ್ವ ಅಂತ ಕರಿತೀವಿ ನಾವು, ಹೆಂಗೆವ್ವ ಹಂಗೆ ಹಿಂಗೆ ಅಂತ ಅಂದ್ಕೊಂಡಾಗ ರಾಘವೇಂದ್ರ ಸ್ವಾಮಿನ ಮುಂದೆ ಅತ್ತಿದ್ದೀನಿ ಸ್ವಾಮಿ ಅವತ್ತೆಲ್ಲ ಮಂಗ್ಳವಾರ ದಿನ ನಾನು, ನೀನು ಏನು ಮಾಡ್ತೀಯ ಮಾಡು, ನಮ್ಮ ದೊಡ್ಡಮ್ಮನ ಮನೆಗೆ ಇರಬೇಕು ನೋಡು, ಅವರು ಅವ್ರ ಕಿಡ್ನಿ ಹೋಗ್ಯಾವಂತ ಅವರೇ ನೋಡಲಿ, ಆ ಡಾಕ್ಟ್ರೇ ನೋಡಲಿ, ಡಯಾಲಿಸಿಸ್ ಮಾತ್ರ ಮಾಡಬಾರ್ದಪ್ಪ ಅಂದ್ಕೊಂಡಿದ್ದೆ.
ಹ್ಮ್ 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 ಡಯಾಲಿಸಿಸ್ ಮಾಡಬಾರ್ದು, ಕಿಡ್ನಿ ಹೋಗಿದೆ ಅಂತ ಹೇಳಿದಿರಲ್ಲ ತಂದೆ, ಅದನ್ನ ಹೆಂಗ್ ಮಾಡ್ತೀರಾ ನೀವೇ ಮಾಡಿ ಅಂತಂದು ರಾಯರಿಗೆ ಹೇಳಿದ್ದೀರಾ ನೀವು.
ಬಂದಿದ್ದಾರೆ. ಏ ಹ್ಞೂ ಸ್ವಾಮಿ ಹೇಳಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಏನಂತ ಬಂತು ಅಂತಂದ್ರೆ ಏನೂ ಆಗಿಲ್ಲಮ್ಮ, ಎಲ್ಲ ಆರಾಮಿದ್ದಾಳೆ, ಈ ಅಮ್ಮ ಯಾಕೆ ಡಯಾಲಿಸಿಸ್ ಮಾಡಿಸ್ಬೇಕು, ಹಾರ್ಟೂನು ಹಾರ್ಟ್ ಪ್ರಾಬ್ಲಮ್ ಅಂತ ಹೇಳಿದ್ರಲ್ಲ ಸ್ವಾಮಿ, ಹಾರ್ಟ್ ಪ್ರಾಬ್ಲಮ್ನು ಚೆನ್ನಾಗಿದೆ, ಶುಗರು ಬಿ ಪಿ
ಹಾ ಅಲ್ಲಮ್ಮ, ಏನು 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 ಇನ್ನೊಂದ್ಸಲ ಹೇಳಿ. ಅಂದ್ರೆ ಇವಾಗ ಎರಡು ಕಿಡ್ನಿ ಹೋಗಿದೆ ಅಂತ ಹೇಳಿದ್ರಿ, ಎರಡು ಕಿಡ್ನಿ ಡಯಾಲಿಸಿಸ್ ಮಾಡಿಸ್ಲೇಬೇಕು ಅಂತ ಡಾಕ್ಟರ್ ಹೇಳಿದ್ರು.
ಹ್ಞೂ ಹೇಳಿದ್ರು ಸ್ವಾಮಿ. ಇವರು ಬ ಹೊಸಪೇಟೆಗಿರೋ ಡಾಕ್ಟ್ರು, ಬಳ್ಳಾರಿ ಬಳ್ಳಾರಿ ಇರೋ ಡಾಕ್ಟ್ರು ಎಲ್ಲ ಚೆಕ್ ಮಾಡಿದರೆ ಏನಾಗಿದೆ ಅಮ್ಮ, ಕಿಡ್ನಿ ಏನೂ ಆಗಿಲ್ಲ, ಅವ್ರಿಗೆ ಯಾಕೆ ಡಯಾಲಿಸಿಸ್ ಮಾಡಿಸ್ಬೇಕು, ಅವು ಕುತ್ಕೊಂಡು ವಯಸ್ಸು ಆಗಿದೆಲ್ಲ ಕುತ್ಕೊಂಡು ಕುತ್ಕೊಂಡು ಸಣ್ಣ ಹೋಗಿದ್ದಾವೆ ಕಿಡ್ನಿ ಅಷ್ಟೇ.
ಹಾ, ಓಕೆ, ಹಾ ಹೇಳಿದ್ರು.
ಪ್ರತಿ ತಿಂಗಳು ಹಾಸ್ಪಿಟಲಿಗೆ ಬರ್ರಿ.
ಅಲ್ಲಮ್ಮ, ಇದೆಂತ ಪವಾಡ ಇದು? ನನಗೆ ಶಾಕ್ ಆಗ್ತಾ ಇದೆಯಲ್ಲ ತಾಯಿ ನಿಮ್ಮ ಪವಾಡ ಕೇಳಿದ್ರೆ.
ಹ್ಞೂ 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 ಸ್ವಾಮಿ.
ಅಲ್ಲಮ್ಮ, ನಿಜ ನನಗೆ ಆಶ್ಚರ್ಯ, ನಿಮ್ಮ ಪವಾಡ ಕೇಳುವುದಕ್ಕೆ ನನಗೆ ಆಶ್ಚರ್ಯ ಆಗ್ತದೆ.
ಹಾಂ ಹಾಂ
ಎರಡು ಕಿಡ್ನಿ ಹೋಗಿದೆ, ಡಯಾಲಿಸಿಸ್ ಮಾಡಿಸ್ಬೇಕಂತ ಹೇಳಿದ ಡಾಕ್ಟರ್ಗೆ ಶಾಕ್ ಆಗಿದೆ.
ಹ್ಞೂ ಸ್ವಾಮಿ. ಹ್ಞೂ
ಯಾಕಮ್ಮ ಎಲ್ಲ ಡಾ ಏನ್ ಹೇಳಿದಾರೆ, ಡಯಾಲಿಸಿಸ್ ಮಾಡಿಸ್ಬೇಕಂತ ಹೇಳಿದ ಡಾಕ್ಟರ್ಗೆ ಶಾಕ್ ಇದು.
ಹೌದು ಹೌದು ಸ್ವಾಮಿ,
ಎಲ್ಲ ಕಿಡ್ನಿ ಚೆನ್ನ ಚೆನ್ನಾಗಿದೆ, ಎಲ್ಲ ಅದ್ಭುತವಾಗಿದೆ, ಏನು ಮಾಡ್ಸೋವಂತ ಅವಶ್ಯಕತೆ ಇಲ್ಲ ನೀವು ಅಂತ ಹೇಳಿದ್ರು.
ಹೌದು ಎಲ್ ಏನೂ ಇಲ್ಲ, ಎಲ್ಲ ಹಾರ್ಟಿನ ಪ್ರಾಬ್ಲಮ್ ಅಂತ ಹೇಳಿದ್ರಲ್ಲ ಸ್ವಾಮಿ, ಅದೂ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಶುಗರ್ ಬಿ ಪಿ ಇತ್ತು, ಬಿ ಪಿ ಬಿ ಪಿ ನಾರ್ಮಲ್ ಇದೆ ಅಂತ ಹೇಳಿದ್ದಾರೆ.
ಹಾ
ಶುಗರ್ನು ಶುಗರ್ ಅಷ್ಟಿಲ್ಲ, ಈ ಅಷ್ಟ ಇಲ್ಲಮ್ಮ, ಅವ್ರಿಗೆ ಏನೂ ಆಗಿಲ್ಲಮ್ಮ.
ಹಾ ಹ್ಮ್ ಹ್ಮ್
ಕಿಡ್ನಿ ಯಾಕೆ ಡಯಾಲಿಸಿಸ್ ಮಾಡಿಸ್ಬೇಕು, ಸಣ್ಣವಾಗಿದ್ದಾವೆ ಅಷ್ಟೇ, ಅದು ಕಿಡ್ನಿ ಸಣ್ಣವಾಗಿದ್ದಾವಲ್ಲ ಅದಕ್ಕೆ ಇಂಪ್ರೂವ್ಮೆಂಟ್ ಆಗಲಿ ಅಂತ ಒಂದು ಟ್ಯಾಬ್ಲೆಟ್ಸ್ ಕೊಟ್ಟಿದ್ದೀನಿ.
ಹ್ಮ್ ಹ್ಮ್ ಅಲ್ಲಮ್ಮ, ಸಣ್ಣದೇ ಆಗ್ಲಿ ಇರ್ಲಿ, ನಾನು ಹೇಳ್ತಾ ಇಲ್ಲ, ಆದ್ರೆ ಎರಡು ಹೋಗ್ಬಿಟ್ಟಿದೆ ಅಂತ ಹೇಳಿದ್ರಲ್ಲ ಮುಂದೆ ಡಾಕ್ಟ್ರು.
ಹಾಂ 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 ಹೋಗ್ಬಿಟ್ಟು ಹ್ಞೂ ಇವರು ಹೋಗಿ ಹೋಗೇ ಬಿಟ್ಟಿದ್ದಾವೆ, ಇರಲೇ ಇಲ್ಲ, ಇರೋವರೆಗೆ ನೋಡ್ತೀವಿ ಅಷ್ಟೇ, ಇರೋವರೆಗೆ ನೋಡ್
ಹಾ ಹಾ ನೋಡಿ, ಇನ್ನೊಂದು ಡಾಕ್ಟರ್ಗೆ ಒಂದು ಡಾಕ್ಟರ್ ಹೇಳ್ದವ್ರು ಇರುವವರೆಗೂ ನೋಡ್ಕೊಂಡು ಹೋಗ್ಬೇಕಷ್ಟೇ, ಆದ್ರೆ ಎರಡೂ ಕಿಡ್ನಿ ಡಮಾರ್ ಆಗಿದೆ ನಿಮ್ಮ ದೊಡ್ಡಮ್ಮ ಅವ್ರಿಗೆ, ಅಂತ ಹೇಳಿದ್ದಕ್ಕೆ, ನೀವು ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡಿದ್ದಕ್ಕೆ, ರಾಯರಲ್ಲಿ ಒಂದು ಪ್ರೇಯರ್ ಮಾಡಿಕೊಂಡು ಕೇಳಿದ್ದಕ್ಕೆ ಇವತ್ತು ನಿಮ್ಮ ದೊಡ್ಡಮ್ಮನಿಗೆ ಏನು ಇಲ್ಲ ಅಂತ ರಿಸಲ್ಟ್ ಬಂದಿದೆ ಅಂತ ಹೇಳಿದ್ರೆ ಇದು ನನಗೆ ಆಶ್ಚರ್ಯ ಆಗ್ತಾ ಇದೆಯಲ್ಲ ನನ್ನ ತಾಯಿ, ನನಗೆ ಆಶ್ಚರ್ಯ ಆಗ್ತಾ ಇದೆ.
ಹೌದು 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 ಸ್ವ ಹೌದು ಸ್ವಾಮಿ. ನಾನು ಒಂದು ಮಾತು ಕೇಳಿದ್ ನಿಮ್ಮ ಮುಂದೆ ನಾನು ಸುಳ್ಳು ಹೇಳ್ತಿಲ್ಲ ಸ್ವಾಮಿ, ಇದು ಮಾತ್ರ ಒಂದು ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್
ನನಗೆ ಇನ್ನೂ ಮದುವೆ ಆಗಿಲ್ಲಲ್ಲ, ನಾನು ಒಂದು ಮಾತು ಕೇ ನನ್ನ ಜೀವನ ಹಾಳಾದ್ರೂ ಚಿಂತಿಲ್ಲ ರಾಘವೇಂದ್ರ ಸ್ವಾಮಿ, ನನ್ನ ನನ್ನ ತಾಯಿ ನನ್ನ ದೊಡ್ಡಮ್ಮ ಚೆನ್ನಾಗಿರ್ಬೇಕು, ನನ್ನ ತಾಯಿ ನನ್ನ ದೊಡ್ಡಮ್ಮ ಚೆನ್ನಾಗಿರ್ಬೇಕು, ನನ್ನ ಅರ್ಧ ಆಯುಸ್ಸು ನಾನು ಇವತ್ತು ಇವತ್ತು ಯಾಕಂದರೆ ನನ್ನ ಮನೆಯಲ್ಲಿ ತಂದೆ ತಾಯಿ ಮಕ್ಕಳು ಇದ್ದಾರೆ ಸ್ವಾಮಿ, ನಮ್ಮ ಮಾಮನ ಮಕ್ಕಳು, ಅವಕ್ಕೂ ತಂದೆ ತಾಯಿ ಇಲ್ಲ, ಇನ್ನೊಂದು ಇನ್ನೊಂದು ಮಾಮನ ಮಗಳು, ಅದಕ್ಕೂ ತಂದೆ ತಾಯಿ ಇಲ್ಲ.
ಹ್ಮ್ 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 ಹ್ಮ್
ನಮಗೆ ಊಟ ಹಾಕೋದು ಯಾರು ಅಂದರೆ ನನ್ನ ದೊಡ್ಡಮ್ಮ, ನನ್ನ ತಾಯಿ.
ಹ್ಮ್ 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 ಹ್ಮ್
ಅವರೇ ಬೆಳಿಗ್ಗೆ ಹೋದವರು ನೈಟ್ ಬರ್ತಾರೆ ಸ್ವಾಮಿ, ತರಕಾರಿ ವ್ಯಾಪಾರ.
ಹ್ಮ್ ಹ್ಮ್
ಅವ್ರಲಿಂದ ನಾವು ಊಟ ಮಾಡೋದು. ಅವರು ತರಕಾರಿ ವ್ಯಾಪಾರ ಮಾಡ್ತಾರೆ, ನಾನು ಇಲ್ಲಿ ಬೆಳಿಗ್ಗೆಲಿಂದ ಸಂಜೆವರೆಗೂ ಅಡುಗೆ ಮಾಡ್ತೀನಿ ಸ್ವಾಮಿ.
ಹ್ಮ್.
ನಾವಿರೋದು ಹನ್ನೊಂದು ಹನ್ನೊಂದು ಜನ.
ಅಮ್ಮ ನೋಡಮ್ಮ, ಒಂದೇ ಒಂದು ಮಾತು ಹೇಳ್ತೀನಿ ನೋಡಮ್ಮ ತಾಯಿ, ನಮ್ಮ ದೊಡ್ಡಮ್ಮ ಅಷ್ಟೇ ಆಗ್ತಾರ ಊಟ ಅಂತ ಹೇಳ್ಬೇಡ ಇನ್ನು ಮುಂದೆ.
ಹಾಂ,
ಇನ್ನು ಮುಂದೆ ನಮ್ಮ ಅಣ್ಣ ಇದ್ದಾನೆ ಬೆಂಗಳೂರಲ್ಲಿ, ನಮ್ಮ ಅಣ್ಣ ನೋಡ್ಕೊಂತಾನೆ ಅಂತ ಹೇಳು.
ಹಂಗೆಲ್ಲ ಹಾಂ
ಇನ್ನು ಮುಂದೆ ನಾನು ನಿನ್ನ ನೋಡ್ಕೊಂತೀನಿ, ಚಿಂತೆ ಮಾಡಬೇಡ. ಇವತ್ತು ಲೋಕ ಕಲ್ಯಾಣಕ್ಕೋಸ್ಕರ ಎಲ್ಲರಿಗೂ ಒಳ್ಳೇದಾಗಬೇಕು ಅನ್ನುವುದೇ.
ಹಂಗೆ
ಯಾರು ನನಗೆ ದುಶ್ಮನಗಳಿದ್ದಾರೆ ಅವ್ರಿಗೂ ಒಳ್ಳೇದಾಗಬೇಕು, ಯಾರು ನನಗೆ ಕೆಟ್ಟದ್ದು ಬಯಸ್ತಾರೆ ಅವ್ರಿಗೂ ಒಳ್ಳೇದಾಗಬೇಕು ಅನ್ನುವುದೇ ನನ್ನ ಭಾವನೆ ತಾಯಿ. ಇನ್ನು ಮುಂದೆ ನಮ್ಮ ದೊಡ್ಡಮ್ಮ ನಮ್ಮ ತಾಯಿ ಮಾತ್ರ ಊಟ ಹಾಕ್ತಾರೆ ಅಂತ ಅನ್ಬೇಡ. ಇನ್ನು ಮುಂದೆ ನಮ್ಮ ಅಣ್ಣ ಇದ್ದಾನೆ ಬೆಂಗಳೂರಲ್ಲಿ, ಆ ನಮ್ಮ ಅಣ್ಣ ಕೂಡ ಊಟ ಹಾಕ್ತಾನೆ ಅಂತ ಹೇಳು, ಹೆಮ್ಮೆಯಿಂದ ಹೇಳು ತಾಯಿ.
ಹೌದು ಹೌದು
ನಿನಗ ನಿನ್ನ ಕೊನೆ ಉಸಿರು ಇರೋವರೆಗೂ, ನನ್ನ ಉಸಿರು ಕೊನೆ ಉಸಿರು ಇರೋವರೆಗೂ ನಿನ್ನನ್ನು ಯಾವತ್ತೂ ನಾನು ಕೈ ಬಿಡುವುದಿಲ್ಲ ತಾಯಿ.
ನನಗೆ
ಸತ್ಯದ ಮಾತು ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಒಳ್ಳೇದಾಗಬೇಕು, ಅದೇ ನನ್ನ ಭಾವನೆ.
ಸ್ವಾಮಿ ನನಗೆ ಹ್ಞೂ
ಆದರೆ ಒಂದೇ ಒಂದು ಮಾತು ತಾಯಿ, ಇವತ್ತು ನನಗೆ ನಿನ್ನ ಪವಾಡ ಕೇಳಿ ನನಗೆ ಆಶ್ಚರ್ಯ ಆಗ್ಬಿಡ್ತಿದ್ದು, ನನಗೆ ಮೈಯೆಲ್ಲ ರೋಮಾಂಚನ ಆಗ್ತಾ ಇದೆ.
ಹ್ಞೂ ಹೌದು ಸ್ವಾಮಿ,
ಡಾಕ್ಟರ್ಗೆ ಶಾಕ್ ಆಯ್ತಲ್ಲ ನನ್ನ ತಾಯಿ ನಿನ್ನ ಧ್ವನಿ ಕೇಳಿ, ಏನಿದು ಡಾಕ್ಟರ್ಗೆ ಎರಡು ಕಿಡ್ನಿ ಹೋಗ್ತಿದೆ ನಿಮ್ಮ ದೊಡ್ಡಮ್ಮನಿಗೆ ಡಯಾಲಿಸಿಸ್ ಮಾಡಿಸ್ಲೇಬೇಕು ಅಂತ ಹೇಳಿದ ಡಾಕ್ಟರ್ಗೆ ಶಾಕು.
ಹೌದು ಹೌದು ಸ್ವಾಮಿ, ಹೌದು. ನಮಗೆ ಶಾಕ್ ಆಗಿದೆ. ಇಲ್ಲಿ ನನ್ನ ಫ್ರೆಂಡಿಗೆ ಚೈತ್ರ ಅಂತಿದ್ದಾಳೆ ಬ್ಯಾಂಗ್ಳೂರಲ್ಲಿ ಅಂತ ಹೇಳಿದ್ನಲ್ಲ ಸ್ವಾಮಿ, ಅವಳಿಗೂ ನಾನು ಯಾರ ಮುಂದೆ ಹೇಳಲಿ ಸತ್ಯ ಇದು ಪವಾಡ, ನಾನು ಯಾರ ಮುಂದೆ ಹೇಳಲಿ?
ಹ್ಮ್
ಚೈತ್ರ ರಮ್ಮ ಅಂತಿದ್ದಾಳೆ ಹುಬ್ಳಿಯಲ್ಲಿ, ಅವ್ರಿಗೂ ಫೋ ಅಮ್ಮ ಈ ಥರ ಆಗ್ಬಿಡ್ತು ನೋಡಮ್ಮ, ಏ ಏನೇ ನಿಮ್ಮಪ್ಪ ಬಿಡಲಿಲ್ಲ ಕೈ, ರಾಘವೇಂದ್ರ ಸ್ವಾಮಿ ಬಿಡಲಿಲ್ಲಲ್ಲ ನಿನಗೆ ಅಂತ ಅವರು.
ಹ್ಮ್
ಅಮ್ಮ ನಾನು ಬಿಡಲಿಲ್ಲಮ್ಮ, ನನಗೆ ಒಳ್ಳೇದು ಮಾಡಿದ್ದಮ್ಮ.
ಹ್ಮ್ ಇರ್ಲಿ, ಅಳಬೇಡ ಅಳಬೇಡ ನನ್ನ ತಾಯಿ, ಅಳಬೇಡ.
ನಿಜವಾಗ್ಲೂ ಸ್ವಾಮಿ.
ಇವತ್ತು ನಿನ್ನ ಕಣ್ಣೀರು ಒರ್ಸಕ್ ನಾನು ಇಲ್ಲಿಗೆ ಬಂದಿದ್ದೀನಿ ತಾಯಿ, ಅಳಬೇಡ. ನನಗೆ ಹೆಣ್ಮಕ್ಳು ಕಣ್ಣೀರು ಹಾಕಿದ್ರೆ ನನ್ನ ಮನಸ್ಸು ತುಂಬಾ ಜಲಜಲ ಅನ್ನತ್ತೆ ತಾಯಿ. ಹೆಣ್ಮಕ್ಳು ಕಣ್ಣೀರು ಹಾಕಬಾರ್ದು ನನ್ನ ತಾಯಿ. ನೀನು ಕಣ್ಣೀರು ಹಾಕಿದ್ರೆ ನನ್ನ ತಾಯಿನೇ ಕಣ್ಣೀರು ಹಾಕದಷ್ಟು ನನಗೆ ನೋವಾಗುತ್ತೆ ನನ್ನ ತಾಯಿ. ಕಣ್ಣೀರು ಹಾಕ್ಬೇಡಮ್ಮ.
ನನಗೆ ನಮ್ಮಮ್ಮ ಬಿಟ್ಟರೆ ಯಾರಿಲ್ಲ ನನ್ನ ತಾಯಿ, ನನ್ನ ದೊಡ್ಡಮ್ಮ, ನಮ್ಮ ಮನೆಗಿರೋ ಹುಡುಗರು ಎಲ್ಲರೂ ಬೇಸಿರ್ಬೇಕು ಸ್ವಾಮಿ ನನಗೆ.
ಅಳಬೇಡ ನನ್ನ ತಾಯಿ, ಅಳಬೇಡ. ಎಲ್ರಿಗೂ ಒಳ್ಳೇದಾಗ್ಬೇಕು. ಇವತ್ತು ನನಗೆ ಆಶ್ಚರ್ಯ ಆಗ್ತಾ ಇದೆ. ನೀನ್ ನೋಡು, ಇವತ್ತು ರಾಯರ ಪವಾಡ ಮಾಡಿದಾರೆ ತಾನೇ ನಿನಗೆ, ಅದ್ಭುತವಾದ ಪವಾಡ ಮಾಡಿದಾರೆ ತಾನೇ.
ಮಾಡಿ
ನೀ ನನಗೆ ಫೋನ್ ಮಾಡ್ಬೇಕಾದ್ರೆ ಎಷ್ಟು ದಿನದಿಂದ ಕಾಯ್ತಾ ಇದೀಯಾ?
ನಾನು ತುಂಬಾನೇ ಕಾದಿದ್ದೀನಿ.
ಕಾದು ಕಾದು ಸಿಗ್ಲಿಲ್ಲ ಸಿಗ್ಲಿಲ್ಲ, ಕೊನೆಯದಾಗಿ ನನಗೆ ಸಿಕ್ತು ತಾನೇ. ನನ್ನ ಲೈನ್ ಸಿಗಬೇಕಂದ್ರೆ ಒಂದು ಮಾತು ಹೇಳ್ತೀನಿ ತಾಯಿ, ಕರ್ಮಗಳು ಕಳೆದು ಹೋದ್ರೆ ಮಾತ್ರ ನನ್ನ ಲೈನ್ ಸಿಗುತ್ತೆ, ನೆನಪಿಟ್ಕೊಳ್ಳಮ್ಮ. ಕರ್ಮ ಕಳೆದು ಹೋದ್ರೆ ಮಾತ್ರ ಲೈನ್ ಸಿಗುತ್ತೆ.
ಹ್ಞೂ ಸ್ವಾಮಿ.
ಒಂದು ದಿನಕ್ಕೆ ಈ ಇವಾಗ ಈ ಈ ಇತ್ತೀಚೆಗೆ ಒಂದು ಹತ್ತು ಸಾವಿರ ಜನ ಕರೆ ಮಾಡ್ತಾ ಇದ್ದಾರೆ ತಾಯಿ. ನನಗೆ ನಂಬೋಕ್ ಆಗ್ತಾ ಇಲ್ಲ. ಫೋನ್ ಆನ್ ಮಾಡಿದ್ರೆ ಸಾಕು, ಮೆಸೇಜ್ ಬರುತ್ತೆ ಬರುತ್ತೆ. ಒಬ್ಬೊಬ್ಬರು ನೂರು ನೂರು ಸಲ ಫೋನ್ ಮಾಡಿರ್ತಾರೆ, ಇನ್ನೂರು ಸಲ ಫೋನ್ ಮಾಡಿರ್ತಾರೆ, ಮುನ್ನೂರು ಸಲ ಫೋನ್ ಮಾಡಿರ್ತಾರೆ, ಎಲ್ಲ ಮೆಸೇಜು ಬರ್ತಾ ಇರುತ್ತೆ ನನ್ನ ತಾಯಿ. ಅಷ್ಟು ಜನದ ಮಧ್ಯದೊಳಗಡೆ ಇವತ್ತು ನೀ ನನ್ನ ಒಟ್ಟಿಗೆ ಮಾತಾಡ್ತಾ ಇದೆಯಲ್ಲ ನನ್ನ ತಾಯಿ.
ಹ್ಞೂ ಸ್ವಾಮಿ, ಅದೇ ನನಗೆ ಖುಷಿ. ನನಗೇನು ನನಗೇನು ಬೇಡ ಸ್ವಾಮಿ, ನನ್ನ ಬಗ್ಗೆ ಮಾತಾಡೋರು ಇನ್ನ ಮದುವೆ ಆಗಿಲ್ಲ ಹಂಗೆ ಹಿಂಗೆ ಅಂತಾರಲ್ಲ ಸ್ವಾಮಿ, ತುಂಬಾನೇ ಹಾಕ್ಕೋತಾರೆ, ತುಂಬಾನೇ ಮನಸ್ಸಿಗೆ ನೋವಾಗುತ್ತೆ.
ಹ್ಮ್
ನನಗೆ ಎಲ್ಲರೂ ರಾಘವೇಂದ್ರನ ಒಂದೇ ಒಂದು ಮಾತು ಕೇಳೋದು, ನಾಲ್ಕು
ಹ್ಮ್ ಬೇಡ, ಒಂದು ಮಾತು ಹೇಳ್ತೀನಿ ತಾಯಿ, ನೀನು ಮನುಷ್ಯರ ಪಾದ ಹಿಡಿಬೇಡ, ಆಯ್ತಾ? ನೀನು ಮನುಷ್ಯರ ಪಾದ ಹಿಡಿಬೇಡ. ಒಂದು ಒಂದು ಮಾತು ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೋ. ನೀನು ನನ್ನ ಪಾದನೂ ಹಿಡಿಬೇಡ. ಯಾಕಂದ್ರೆ ಇಲ್ಲಿ ನಾನು ಮನುಷ್ಯನೇ, ಆದ್ರೆ ನಾನು ದೇವರಲ್ಲ, ನಾನು ಗುರುಗಳು ಅಲ್ಲ, ನಾನು ನಿನ್ನ ಹಾಗೆ ಮನುಷ್ಯನೇ. ಆದ್ರೆ ನನ್ನ ಪಾದನೂ ಹಿಡಿಬೇಡ, ನೀನು ಒಬ್ಬರದೇ ಪಾದ ಹಿಡಿ, ಗುರು ರಾಘವೇಂದ್ರ ಸ್ವಾಮಿಯವರ ಪಾದ ಹಿಡಿ. ಯಾಕಂದ್ರೆ ಇಲ್ಲಿ ನಾನು ಜೀವಂತವಾಗಿ ಉಳಿಯೋದು ಬರೀ ಎಂಬತ್ತಾರು ವರ್ಷ ಮಾತ್ರ ಈ ಭೂಮಿ ಮೇಲೆ ಇರ್ತೀನಿ. ಅದ್ರ ಮೇಲೆ ಒಂದು ಸೆಕೆಂಡ್ ಕೂಡ ನಾನು ಈ ಭೂಮಿ ಮೇಲೆ ಇರುವುದಿಲ್ಲ.
ಹೌದು ಸ್ವಾಮಿ,
ಆದ್ರೆ ಏಳ್ನೂರು ವರ್ಷ ಗುರು ರಾಘವೇಂದ್ರ ಸ್ವಾಮಿಯವರು ಪ್ರತಿಯೊಬ್ಬ ಭಕ್ತಾದಿಗಳನ್ನು ನನ್ನ ಮಕ್ಕಳು ಅಂತ ಹೇಳಿಕೊಂಡು ಅವರು ಬೃಂದಾವನದಲ್ಲಿ ಕುಳಿತುಕೊಂಡು ನೋಡ್ತಾ ಇದಾರಲ್ಲ ತಾಯಿ, ಅವ್ರನ್ನ ಕೈ ಮುಗಿ ನೀನು.
ಹೌದು ಸ್ವಾಮಿ,
ಅವ್ರನ್ನ ಅವ್ರನ್ನ ಅವ್ರ ಪಾದ ಬಿಡಬೇಡ ನೀನು. ಅವರೇ ನಿನಗೆ ತಂದೆ ತಾಯಿ ಬಂಧು ಬಳಗ ಎಲ್ಲ ಗುರು ರಾಘವೇಂದ್ರ ಸ್ವಾಮಿಯವರೇ. ಇವತ್ತು ಎಂಬತ್ತಾರು ವರ್ಷ ನಿನ್ನ ಇಡೀ ಪ್ರಪಂಚನೇ ನಿನ್ನ ತಿರುಗಿ ನೋಡ್ಬೇಕು ಮಗನೇ.
ಹೌದು ಸ್ವಾಮಿ,
ನಿನ್ನ ಆ ಎಂಬತ್ತಾರು ವರ್ಷ ಈ ಭೂಮಿ ಮೇಲೆ ಏನಿರ್ತೀಯಲ್ಲ, ಎಂಬತ್ತಾರು ವರ್ಷದಲ್ಲಿ ಇಡೀ ಪ್ರಪಂಚನೇ ತಿರುಗಿ ನೋಡ್ಬೇಕು.
ಹ್ಞೂ
ಆ ಲೆವೆಲಿಗೆ ನಿನ್ನನ್ನು ಕರೆದುಕೊಂಡು ಹೋಗ್ತೀನಿ. ಆದ್ರೆ ನೀನು ನನ್ನ ಸನ್ನಿಧಾನಕ್ಕೆ ಬರ್ತೀಯಾ ಅಂತ ಕರೆದಾಗ, ತಂದೆ ನನ್ನ ಜೀವನನೇ ಮುಡುಪು ಆಗಿಡ್ತೀನಿ ತಂದೆ. ಆದ್ರೆ ಯಾರು ಯಾರಿಗೆ ನಾನು ಒಂಬತ್ತು ವಾರದ ವ್ರತವನ್ನು ತಿಳಿಸ್ಕೊಡ್ತೀನಲ್ಲ, ಅದು ನನ್ನ ವೈಯಕ್ತಿಕವಾಗಿ ನಾನು ಯಾರಿಗೂ ಹೇಳ್ತಾ ಇಲ್ಲ.
ಹೌದು ಸ್ವಾಮಿ, ಹ್ಞೂ
ನಾನು ಅದನ್ನ ಗುರು ರಾಘವೇಂದ್ರ ಸ್ವಾಮಿಯವರು ದೇವರಲ್ಲಿ ಹೆಂಗೆ ವ್ರತವನ್ನು ಮಾಡ್ತಾ ಇದ್ದಾರೆ, ಆ ವ್ರತವನ್ನು ಮಾತ್ರ ನಾನು ತಿಳಿಸ್ಕೊಡ್ತಾ ಇರೋದು ಎಲ್ಲ ಜನಗಳಿಗೆ, ಎಲ್ಲ ನನ್ನ ತಾಯಂದ್ರಿಗೆ, ನನ್ನ ಅಕ್ಕ ತಂಗಿಂದರಿಗೆ.
ಹೌದು
ಒಬ್ರಿಗೆ ಒಂಬತ್ತು ವಾರ ಬರುತ್ತೆ, ಒಬ್ರಿಗೆ ಒಂಬತ್ತು ದೀಪ ಬರುತ್ತೆ, ಹನ್ನೊಂದು ದೀಪ ಬರುತ್ತೆ, ಇಪ್ಪತ್ತೊಂದು ದೀಪ ಬರುತ್ತೆ, ಎರಡು ದೀಪ ಬರುತ್ತೆ, ಐದು ದೀಪ ಬರುತ್ತೆ.
ಹ್ಞೂ
ಪ್ರತಿಯೊಬ್ಬರಿಗೂ ಹಿಂಗ್ ಮಾಡಂತೇಳು ಅವ್ರಿಗೆ.
ಈ ಥರದಲ್ಲಿ ಮಾಡಿದ್ರೆ ಸಾಕು, ಅವ್ರಿಗೆ ಅನುಗ್ರಹ ಆಗುತ್ತೆ ಅಂತದ್ದು ಗುರು ರಾಘವೇಂದ್ರ ಸ್ವಾಮಿಯವರು ಸಾಕ್ಷಾತ್ ಪ್ರತ್ಯಕ್ಷವಾಗಿ ಬೆಳಗಿನ ಜಾವದಲ್ಲಿ ನಾಲ್ಕು ಹದಿನೈದಕ್ಕೆ ಈ ವ್ರತವನ್ನು ತಿಳಿಸಿಕೊಡು ನೀನು ಅಂತ ಹೇಳಿದಾಗ ನನ್ನ ಎಲ್ಲ ನನ್ನ ತಾಯಂದಿರಿಗೆ ಯಾರು ಕುಗ್ಗಿ ಹೋಗಿರ್ತಾರೆ, ಯಾರು ಮನಸ್ಸಲ್ಲಿ ತಳಮಳ ಅಂದ್ಕೊಂಡಿರ್ತಾರೆ, ಯಾರಿಗೆ ಜೀವನನೇ ಸಾಕು ಅಂತ ಹೇಳಿರ್ತಾರೆ, ಅಂಥವ್ರಿಗೆ ಎಲ್ಲರಿಗೂ ಎಲ್ಲರಿಗೂ ಅನುಗ್ರಹ ಆಗಬೇಕು.
ಹೌದು. ಹ್ಞೂ ಹ್ಞೂ
ಯಾಕಂದರೆ ನನಗೆ ಫೋನ್ ಮಾಡುವಂಥ ವ್ಯಕ್ತಿಗಳು ಯಾರೂ ಶ್ರೀಮಂತರಲ್ಲ, ಎಲ್ಲರೂ ಕಳೆದುಕೊಂಡವರೇ.
ಹೌದು ಸ್ವಾಮಿ, ಹೌದು
ನಾನು ಜೀವನದಲ್ಲಿ ಉದ್ಧಾರ ಆಗಬೇಕು, ನನ್ನನ್ನು ರೂಪಿಸು, ನನ್ನನ್ನು ಹೆಂಗೆ ಮಾಡಿಸ್ಬೇಕು, ಅಣ್ಣ ತಮ್ಮ ತಂದೆ ಏನೇನೋ ಕರೀತಾರೆ, ಗುರುಗಳು ಸ್ವಾಮಿ ಏನು ಕರೀತಾರೆ.
ಹೌದು.
ಆದರೆ ನನಗೆ ನನ್ನ ಒಂದೇ ಒಂದು, ಅವ್ರು ಏನು ಬೇಕಾದರೂ ಕರೀಲಿ, ನನ್ನ ಕಡೆಯಿಂದ ಧ್ವನಿ ಹೋಗೋದು ತಾಯಿ ಅಂತ ಮಾತ್ರ ಹೋಗುತ್ತೆ ನನ್ನ ತಾಯಿ.
ಅದು ಕೇಳೋಕ್ಕೆ ಎಷ್ಟು ಆನಂದ ಸ್ವಾಮಿ, ನೀವು ತಾಯಿ ಅಮ್ಮ ಅಂತಂದು ಕೇಳಿದಾಗೆ ಎಷ್ಟೋ ಆನಂದ, ಎಷ್ಟೋ ಖುಷಿ ನನಗೆ ನೀವು ಹೇಳ್ದ ಹಾಗೆ ಎಲ್ಲ.
ಯಾಕಂದರೆ ನನ್ನ ನನ್ನ ಅಲ್ಲ ತಾಯಿ, ಈ ಖುಷಿಗೋಸ್ಕರದಲ್ಲಿ ನನ್ನ ತಾಯಿ ಮುಖದಲ್ಲಿ ಎಲ್ಲ ಯಾವ ಮಕ್ಕಳಮ್ಮ ತಾಯಿ ಮುಖದಲ್ಲಿ ಅಳು ನೋಡ್ತಾರಮ್ಮ? ಯಾವ ಯಾವ ಮಕ್ಕಳು ನೋಡ್ತಾರೆ ತಾಯಿ ಕಣ್ಣೀರನ್ನು ನೋಡ್ತಾರೇನ?
ಹೌದು,
ನೋಡೋದಕ್ಕೆ ಇಷ್ಟಪಡ್ತಾರೇನು? ಬೇಡಮ್ಮ, ನೀನು ನೀನು ಒಂದು ರ್ಯಾತ್ಮೆ ಸೀರೆ ಉಟ್ಕೋ, ನೀನು ನಿನ್ನ ಮೈ ಮೇಲೆ ಒಡವೆ ಹಾಕೋ, ನಿನ್ನ ನಗು ಮುಖ ನಾನು ನೋಡಬೇಕು ಅಂತ ಎಲ್ಲ ಮಕ್ಕಳು ಇರ್ತಕ್ಕಂಥ ಒಂದು ಆಸೆ ಅದು.
ಯಾರು ಇಷ್ಟ.
ಅದೇ ರೀತಿಯಾಗಿ ನನ್ನ ಮಕ್ಕಳು, ನನ್ನ ತಾಯಂದ್ರಿಗೆ ಆ ಕಷ್ಟ ಅನ್ನೋದು ಬರಬಾರ್ದು. ಸುಖ ಶಾಂತಿ ನೆಮ್ಮದಿ ಕೊಟ್ಟು ಗುರು ರಾಘವೇಂದ್ರ ಸ್ವಾಮಿಯವರು ಕಾಪಾಡು ತಂದೆ.
ಹೌದು ಸ್ವಾಮಿ.
ಯಾಕಂದ್ರೆ ರಾಯರು ಮುಂದ್ಗಡೆನೇ ಇದ್ದಾರೆ, ಆದ್ರೆ ಮುಂದೆ ನಿಮ್ಮ ಮುಂದ್ಗಡೆ ಗೋಡೆ ಅಡ್ಡ ಇದೆ.
ಹ್ಞೂ
ಆ ಗೋಡೆ ಅಡ್ಡ ಇರೋದ್ರಿಂದ ಏನ್ ಮಾಡ್ತಾ ಇದ್ದೀರಾ, ಇಡೀ ಪ್ರಪಂಚನೇ ಸುತ್ತಾಡ್ತಾ ಇದ್ದೀರಾ ನೀವು.
ಹೌದು.
ಅಮ್ಮ ಗೋಡೆ ತೆಗೆದು ಬಿಡಮ್ಮ, ಅಲ್ಲಿ ರಾಯರಿದ್ದಾರೆ ಅಂತ ತೋರಿಸ್ತಾ ಇದ್ದೀನಿ ನಾನು ಅಷ್ಟೇ.
ಹ್ಞೂ
ನಂದೇನು ಇಲ್ಲ ಇದರಲ್ಲಿ, ನಂದೇನು ಪವಾಡ ಇಲ್ಲ, ಏನೂ ಇಲ್ಲ. ರಾಯರು ಅಲ್ಲಿ ಮುಂದ್ಗಡೆ ಇದ್ದಾರೆ, ನೀವು ಅಲ್ಲಿ ಹೋಗಿ ಅಂತ ನಾನು ಈ ವ್ರತವನ್ನು ತಿಳಿಸ್ಕೊಡ್ತಾ ಇದ್ದೀನಿ ನಿಮ್ಮೆಲ್ಲರಿಗೂ.
ಅದು ವ್ರತದಿಂದ ಎಷ್ಟೋ ಜನಕ್ಕೆ ಎಷ್ಟೋ ಜನಕ್ಕೆ ಉಪಯೋಗ ಆಗಿದೆ ಅಂದರೆ ಸ್ವಾಮಿ, ಅದು ನಾನು ನೋಡ್ತಾ ಇದೀನಲ್ವಾ, ಎಲ್ಲರಿಗೂ ಒಳ್ಳೇದು, ಎಲ್ಲರಿಗೂ ಒಳ್ಳೇದಾಗಿದೆ.
ಹ್ಮ್ ಅದೇ ಪವರ್ಫುಲ್ ವ್ರತ ಅನ್ನೋದು ತಾಯಿ.
ನಾನು ಹುಡುಕ್ತಾ ಇದ್ನೆ ಸ್ವಾಮಿ, ಹುಡುಕ್ತಾ ಇದ್ದೆ.
ಹ್ಮ್ ಹ್ಮ್
ಯಾಕೆಂದರೆ ನಾನು ರಾಘವೇಂದ್ರಕ್ಕೆ ವಾರ ವಾರ ಮಠಕ್ಕೆ ಹೋಗ್ತೀನಿ, ಮನೆಯಲ್ಲೂ ಪೂಜೆ ಮಾಡ್ತೀನಿ. ಬೇಕಿದ್ರೆ ನಿಮಗೆ ಫೋಟೋ ಹಾಕ್ತೀನಿ ಸ್ವಾಮಿ, ನಾನು ಪೂಜೆ ಮಾಡಿರೋದು.
ಹ್ಮ್ ಹ್ಮ್ ಹ್ಮ್
ನಾನು ಸೇವೆ ಮಾಡಬೇಕು ರಾಘವೇಂದ್ರಿಗೆ. ಇದು ಸಣ್ಣ ಸೇವೆ ಅನಿಸ್ತಾ ಇಲ್ಲ, ಹೆಜ್ಜೆ ನಮಸ್ಕಾರ ಹಾಕೋದು, ನಾಲ್ಕು ಜನಕ್ಕೆ ಊಟ ಕೊಡೋದು ಹೊರಗಡೆ ಅಂದ್ಕೊಂಡಿದ್ದು.
ಹ್ಮ್ ಹ್ಮ್ ಹ್ಮ್
ನನ್ನ ದೊಡ್ಡಮ್ಮ ಮನೆಗೆ ಹುಷಾರಾಗಿ ಬಂದರೆ ನಾನು ಐದು ಜನಕ್ಕೆ ನಾನು ಊಟ ಕೊಡ್ತೀನಂತ ಅಂದ್ಕೊಂಡಿದ್ದೆ ಸ್ವಾಮಿ.
ಹ್ಮ್
ಹ್ಞೂ ಮನೆಗೆ ಹೋದ ಸ್ವಾಮಿ, ನನ್ನ ನಾನು ನಿಮ್ಮ ಮನೆಗೆ ಬಂದರೆ ನನ್ನ
ನನಗೂ ಊಟ ಕೊಡ್ಬೇಕು ನೀನು. ನನಗೆ ಹೋಳಿಗೆ ನನಗೆ ಹೋಳಿಗೆ ಊಟ ಕೊಡ್ಬೇಕು ನೀನು. ನಿಮ್ಮ ಊರಿಗೆ ಬರ್ತೀನಿ, ಹೊಸಪೇಟೆ ಅಲ್ವಾ?
ಹೋಳಿಗೆ ತುಪ್ಪ.
ನಿಮ್ಮ ಊರು ಹೊಸಪೇಟೆ ಅಲ್ವಾ?
ಹ್ಞೂ, ಹೊಸಪೇಟೆ ಸ್ವಾಮಿ, ಬಳ್ಳಾರಿ.
ನನಗೆಲ್ಲ ಹೊಸಪೇಟೆ ಗೊತ್ತು, ಹೊಸಪೇಟೆ ಎಲ್ಲ ಚೆನ್ನಾಗಿ ಗೊತ್ತು. ಹೊಸಪೇಟೆಗೆ ಬರ್ತೀನಿ, ನನಗೂ ಹೋಳಿಗೆ ಊಟ ಮಾಡಿಕೊಡ್ಬೇಕು, ತುಪ್ಪ ಕೊಡಬೇಕು.
ಹ್ಞೂ
ಮತ್ತು ಅಲ್ಲಿ ಬಂದಮೇಲೆ ತುಪ್ಪ ಇಲ್ಲ ಅಂತ ಹೇಳ್ಬಾರ್ದು, ಇವಾಗಲೇ ಹೇಳ್ತಾ ಇದ್ದೀನಿ. ತುಪ್ಪ ಹೋಳಿಗೆ, ಎರಡು ಹೋಳಿಗೆ, ಮತ್ತು ಒಂದೇ ಕೊಡಬಾರ್ದು.
ಇಲ್ಲ ಸ್ವಾಮಿ, ಇಲ್ಲ, ಎರಡು ನಿಮಗೆ ಎಷ್ಟಾದರೂ ತಿನ್ನಿ ಸ್ವಾಮಿ, ನಾನೇ ಕೈಯಾರೆ ನಾನೇ ಕೈಯಾರೆ ಮಾಡ್ತೀನಿ. ನಾನು ಎಲ್ಲ ಅಡುಗೆ ಮಾಡ್ತೀನಿ ಸ್ವಾಮಿ ಮನೆಯಲ್ಲಿ. ನೋಡಕ್ಕೆ ನೋಡಿದ್ರೆ ಈ ಹುಡ್ಗಿಗೆ ಏನೂ ಬರಲ್ಲ ಅನ್ಕೊತಾರೆ.
ನಿನ್ನ ಕೈಯಿಂದ ಹಾ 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 ಅಲ್ಲ, ನಿನ್ನ ಕೈಯಿಂದ ಬಂದು ಎರಡು ಹೋಳಿಗೆ ತುಪ್ಪ ತಿಂದು ಬರ್ತೀನಿ.
ಎಲ್ಲ ಮಾಡ್ತೀನಿ ಸ್ವಾಮಿ. ಹಾಂ
ಇನ್ನು ಮುಟ್ಟಿದ್ದೆಲ್ಲ ನನ್ನ ತಾಯಿದು. ನಾನು ಏನು ನಿನ್ನ ಮನೇಲಿ ತಿಂದು ಬರ್ತೀನಲ್ಲ ತಾಯಿ. ಇನ್ನೊಂದು ಮಾತು ನೆನಪಿಟ್ಕೊಳ್ಳಮ್ಮ, ಇದು ನಾನು ಟ್ರೇಲರ್ ಇದು ಬಂದಿರೋದು ಇವಾಗ ಮಂತ್ರಾಲಯದಿಂದ ಕೇದಾರನಾಥಕ್ಕೆ ಹೋಗ್ತಾ ಇರೋದು ಟ್ರೇಲರು.
ಹಾಂ ಹಾಂ ಸ್ವಾಮಿ. ಹ್ಞೂ ಹ್ಞೂ
ಆದರೆ ಬೆಂಗಳೂರಿಂದ ನಿಮ್ಗೆ ಅತಿ ಶೀಘ್ರದಲ್ಲಿ ಒಂದು ಪವಾಡ ಆಗುತ್ತೆ ತಾಯಿ.
ಹ್ಞೂ ಹ್ಞೂ
ಇಡೀ ಪ್ರಪಂಚ ಜನಗಳೇ ಹೇಳ್ತಾರೆ, ಇದು ಆಗುತ್ತಾ, ಇವ್ರ ಕೈಲಿ ಆಗುತ್ತಾ, ಇದು ಸಾಧ್ಯವಾಗುತ್ತಾ ಇದು ಅಂತಂದು ಎಲ್ಲಾ ಜನಗಳು ನೋಡ್ತಾ ಇರ್ತಾರೆ ಅವತ್ತು ಕರ್ನಾಟಕದ ಜನಗಳು.
ಹ್ಞೂ ಸ್ವಾಮಿ ನಿಮ್ಮದು ವೀಡಿಯೋ ಹ್ಞೂ ನಿಮ್ಮದು ವೀಡಿಯೋ ಎಲ್ಲ ಕಳಿಸ್ತಿರ್ತೀನಲ್ಲ ಬ ನಮ್ಮ ಫ್ರೆಂಡ್ಸಿಗೆ, ನಮ್ಮ ಅಕ್ಕರಿಗೆ ಎಲ್ಲರಿಗೂ.
ಹ್ಮ್ ಹ್ಮ್
ಈಗ ಸಾಧ್ಯನಾ ಅಷ್ಟು ದೂರ ನಡ್ಕೊಂಡು ಹೋಗ್ತಾರೆ ಇಂಥ ಬಿಸಿಲಿಗೆ? ಬರೀ ನಮ್ಮ ಬಿಸ್ಲಿಗೆ ಸ್ವಲ್ಪ ಹೀಗೆ ಹೋಗಿ ಬಂದುಬಿಟ್ರೆ ಆಗಲ್ಲ, ಚಪ್ಪಲಿ ಇಲ್ದಂಗೆ ಇವರೆಲ್ಲ ಹಿಂಗೆ ಹೋಗ್ತಾ ಇದಾರಲ್ಲ, ಸಾಧ್ಯನಾ?
ಹ್ಮ್
ಅವರು ಯಾರು ಅಲ್ಲಕ್ಕ, ರಾಯರ ಭಕ್ತ, ರಾಯರ ಮಗ ಯಪ್ಪ.
ಹ್ಮ್
ಆ ಯಪ್ಪಗೆ ಎಲ್ಲ ಸಾಧ್ಯ, ಎಲ್ಲ ಒಳ್ಳೇದಾಗುತ್ತೆ, ನೋಡ್ತಾ ಇರು, ಅವ್ರ ವೀಡಿಯೋ ನೋಡ್ತಾ ಇರಕ್ಕಂತ ಅವ್ರಿಗೆ ಹೇಳೋದು ನಾನು. ಏ ಏನು ಹ್ಞೂ
ಇವಾಗ ಬರೀ ಇದು ಅಲ್ಲ, ಇದು ಟ್ರೇಲರ್ ಇವಾಗಿದು. ಆದ್ರೆ ಒಂದೇ ಒಂದು ನಿಮ್ಗೆ ಅಸಾಧ್ಯ, ಇದು ಸಾಧ್ಯವಾಗುತ್ತಾ ಅಂತಂದು ಎಲ್ಲರಿಗೂ ಶಾಕ್ ಆಗುತ್ತೆ. ಇಡೀ ಕರ್ನಾಟಕದ ಜನತೆಗಳು, ಆಂಧ್ರದಲ್ಲಿ ಇರ್ತಕ್ಕಂಥ, ಕರ್ನಾಟಕದಲ್ಲಿ ಇರ್ತಕ್ಕಂಥವ್ರು ಎಲ್ಲ ನನ್ನ ತಂದೆ ತಾಯಿಂದಿರು ಎಲ್ಲ, ಇಡೀ ನನ್ನ ಭಾರತದಲ್ಲಿ ಇರ್ತಕ್ಕಂಥವ್ರು ಎಲ್ಲರಿಗೂ ಶಾಕ್ ಆಗುತ್ತೆ. ಆದ್ರೆ ಈ ಸಾಧ್ಯವಾಗುತ್ತಾ ಇದು ಅಂತ. ಯಾಕಂದ್ರೆ ನನ್ನ ಚರ್ಮ ಸುಟ್ಟು ಹೋದ್ಮೇಲೆ ನನಗೆ ಪ್ರತ್ಯಕ್ಷವಾಗೋದು, ಆದ್ರೆ ಮತ್ತೆ ನನ್ನ ಚರ್ಮ ರೀಕವರ್ ಮಾಡ್ಕೊಡ್ತಾರೆ.
ಹ್ಞೂ
ಅರ್ಥ ಆಯ್ತಮ್ಮ?
ಹೌದು ಹೌದು
ಆದ್ರೆ ಇಡೀ ಪ್ರಪಂಚ ಎಲ್ಲರಿಗೂ ಶಾಕ್ ಆಗುತ್ತೆ. ಅದನ್ನ ಆ ಎಲ್ಲರಿಗೂ ಮಾಡಕ್ ಆಗೋದಿಲ್ಲ, ಅದು ಸಾಧ್ಯವೇ ಇಲ್ಲ ಎಲ್ಲರಿಗೂ ಮಾಡೋದಕ್ಕೆ.
ಹೌದು, ಯಾರು ಸಾಧ್ಯ ಇಲ್ಲ ಸ್ವಾಮಿ.
ಆದ್ರೆ ಅಲ್ಲ, ಸಾಧ್ಯವೇ ಇಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ.
ಹೌದು, ಇಲ್ಲ, ಹೌದು ಸ್ವಾಮಿ.
ಆದ್ರೆ ಎಲ್ಲರಿಗೂ ಸಾಧ್ಯವಾಗುತ್ತೆ, ಎಲ್ಲರೂ ಮಾಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಂದು ಯಾವುದೋ ಒಂದು ಮೂಲೆಯಲ್ಲಿ ಚಿಕ್ಕದಾಗಿ ನಾನು ಒಂದು ಅದೊಂದು ಸೇವೆ ಅದು ರಾಯರಿಗೆ. ಸಾಧ್ಯವೇ ಇಲ್ಲ ಅಂತ ಅನ್ಕೋಬಾರ್ದು, ಎಲ್ಲರೂ ಮಾಡಿರ್ತಾರೆ, ಎಲ್ರಿಗೂ ಆಗುತ್ತೆ.
ಹ್ಞೂ ಹ್ಞೂ
ಆದ್ರೆ ನಾನು ಅದರಲ್ಲಿ ಒಬ್ಬವನು ಅಂತ ನಾನು ದೇವರಲ್ಲಿ ಹೇಳಿಕೊಂಡು ಅದೊಂದು ಸೇವೆಯನ್ನು ಮಾಡ್ತಾ ಇದ್ದೀನಿ. ಬಟ್ ನಿಮ್ಮ ಜನತೆ ಎಲ್ಲ ಜನಗಳಿಗೆ ಒಂದು ಶಾಕ್ ಆಗುತ್ತೆ ಅದು. ಅತಿ ಶೀಘ್ರದಲ್ಲೇ ನಿಮ್ಗೆ ಹೇಳ್ತೀನಿ, ಮತ್ತೆ ರಿಟರ್ನ್
ಹ್ಞೂ ಆಯ್ತು.
ಕರ್ನಾಟಕಕ್ಕೆ ಬಂದಮೇಲೆ ಹೇಳ್ಕೊಡ್ತೀನಮ್ಮ.
ಹ್ಞೂ ಹ್ಞೂ
ನೋಡಮ್ಮ, ನಿನ್ಗೆ ಒಳ್ಳೇದಾಯ್ತು ಅಂತ ಹೇಳಿ ನೀನು ಪೂಜೆ ಮಾಡೋದು ನಿಲ್ಲಿಸಬಾರದು.
ಹ್ಞೂ
ನಿನಗೆ ಒಂಬತ್ತು ವಾರದ ವ್ರತವನ್ನು ಹೇಳ್ಕೊಟ್ಟಿದ್ದೀನಲ್ಲ, ಆ ವ್ರತವನ್ನು ಕಂಪ್ಲೀಟ್ ಮಾಡಬೇಕು.
ಹ್ಞೂ ಹೌದು
ಅತಿ ಶೀಘ್ರದಲ್ಲಿ ಇನ್ನೂ ಒಂದು ಪವಾಡ ಆಗುತ್ತೆ ನಿನ್ನ ಜೀವನದಲ್ಲಿ, ನೆನ್ಪಿಟ್ಕೊಳ್ಳಮ್ಮ.
ಹೌದು. ಹ್ಞೂ ಹ್ಞೂ ಹೌದು ಸ್ವಾಮಿ.
ಅತಿ ಶೀಘ್ರದಲ್ಲೇ ನಿನ್ನ ಜೀವನದಲ್ಲಿ ಅದ್ಭುತವಾದಂಥ ಪವಾಡ ನಡೆಯುತ್ತೆ. ಇನ್ನೇನು ಜಾಸ್ತಿ ದಿನ ಇಲ್ಲ, ಯಾಕಂದ್ರೆ ಅತಿ ಶೀಘ್ರದಲ್ಲೇ ಆಗತ್ತೆ.
ಹ್ಞೂ ಹ್ಞೂ
ಆ ಅನುಗ್ರಹ ಆದಮೇಲೆ ನನಗೆ ಖಂಡಿತ ನೀನು ಕರೆ ಮಾಡಿ ತಿಳಿಸ್ಬೇಕು, ನನಗೆ ಅನುಗ್ರಹ ಆಯ್ತು, ನೀನು ಬಾಯಿ ತುಂಬ ನನಗೆ ಮಗನೇ ಅಂತ ಕರೆದ್ರೂ ಸ್ವೀಕರಿಸ್ಕೊಂತೀನಿ, ಅಥವಾ ಮಗನ ಅಂತ ಕರೆಯಕ್ಕೆ ಇಷ್ಟ ಆಗಲ್ಲ ಅಂದ್ರೆ ಅಣ್ಣನಾಗಿ ಆದ್ರೂ ಕರಿ, ತಮ್ಮನಾಗಿ ಆದ್ರೂ ಕರಿ.
ಹ್ಞೂ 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 ನನಗೂ ಎರಡು ಮೂರು ಎರಡು ಮೂರು ಕೋರಿಕೆ ಇದಾವೆ ಸ್ವಾಮಿ, ಎರಡು ಮೂರು ಇದ್ದಾವೆ ನನಗೆ.
ಹ್ಮ್ ಹ್ಮ್
ಅದು ಒಂದು ಮದ್ವೆದೊಂದು.
ಬೇಡ, ಇವಾಗ ಆಗತ್ತೆ, ನೀವೇನು ಹೇಳ್ಬೇಡ ಅದನ್ನ. ನೀನ್ ರಾಯರಿಗೆ ಒಪ್ಸಿದೆ ತಾನೇ ಇವಾಗ?
ಹಾಂ ಹಾಂ ಒಪ್ಸಿದ್ದೀನಿ.
ನಾನು ವ್ರತವನ್ನು ಹೇಳ್ಕೊಟ್ಟಿದ್ದೀನಿ ತಾನೇ ನಿನಗೆ ಒಂಬತ್ತು ವಾರದ್ದು, ಅದನ್ನು ನೀನು ವ್ರತವನ್ನು ಕಂಪ್ಲೀಟ್ ಮಾಡು ಫುಲ್ಲು.
ಹಾಂ ಹೇಳ್ಕೊಟ್ಟಿದ್ದೀರಿ. ಹಾಂ ಹೇಳ್ಕೊಟ್ಟಿದ್ದೀರಿ.
ಅವು ಎಲ್ಲ ಅತಿ ಶೀಘ್ರದಲ್ಲಿ ಒಂದೊಂದು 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 ಅನುಗ್ರಹ ಆಗುತ್ತೆ.
ಹ್ಞೂ ಹ್ಞೂ.
ಮುಟ್ಟಿದ್ದೆಲ್ಲ ನನ್ನ ತಾಯಿ ಮುಟ್ಟಿದ್ದೆಲ್ಲ ಚಿನ್ನ ಆಗಬೇಕು, ಅದೇ ನನ್ನ ಆಸೆ.
ನಂದು ಇನ್ನೊಂದು ಆಸೆ ಇದೆ ಸ್ವಾಮಿ, ಹೇಳ್ಬಿಡ್ಲಾ? ನಾನು ನಾಲ್ಕು ಜನಕ್ಕೆ ಊಟ ಹಾಕಬೇಕು, ಬಡವ್ರನ್ನ ನೋಡ್ಕೊಬೇಕು.
ಹ್ಮ್
ನನಗೆ ಪ್ರಾಣಿಗಳಂದ್ರೆ ತುಂಬಾ ಇಷ್ಟ. ಗೋಮಾತೆ ದಿನ ನಮ್ಮ ಮನೆಗೆ ಬರುತ್ತೆ ಸ್ವಾಮಿ, ಬಿಳೇ ಆಕಳ ದಿನ.
ಹ್ಮ್ ಹ್ಮ್ ಗೋಮಾತೆ ಮನೆಗೆ ಬಂದಾಗ ನಿನ್ನ ಕೈಲಿ ಏನಾದಂಥ ಸೇವೆಯನ್ನು ಸಲ್ಲಿಸ್ಕೊಡು. ಏನಾದರೂ ತಿನ್ನೋದಕ್ಕೆ.
ಅಕ್ಕಿ ಹ್ಞೂ ಅಕ್ಕಿ ಬೆಲ್ಲ.
ಹಾ, ಅಕ್ಕಿ ಬೆಲ್ಲ ಕೊಟ್ಟರೆ ಬಹಳ ಒಳ್ಳೇದು.
ಹಾಂ ಹ್ಞೂ ತರಕಾರಿ ತರಕಾರಿ ತಿನ್ನುತ್ತೆ ಸ್ವಾಮಿ.
ಅಕ್ಕಿ ಬೆಲ್ಲ ಕೊಟ್ಟರೆ. ಹೌದು, ಅಕ್ಕಿ ಬೆಲ್ಲ ಕೊಟ್ಟು ತರಕಾರಿ ನೀನು ಬಂದ್ರೆ ಓಡಿಸ್ಬೇಡ ಅದನ್ನ. ಅದಕ್ಕೆ ಒಂದು ಬಕೆಟ್ ನೀರಿಡು, ನೀರು ಕುಡ್ದು ಹೋಗ್ಲಿ, ಅದು ಬಹಳ ಆನಂದವಾಗುತ್ತೆ. ಅದೇ ರೀತಿಯಾಗಿ ನಿಮ್ಮ ಮನೆಗೆ ನಾನು ಬಂದಾಗ ನನಗೂ ಒಂದು ಗ್ಲಾಸ್ ನೀರು ಮತ್ತು ಎರಡು ಹೋಳಿಗೆ, ಅನ್ನ ಸಾಂಬಾರು ಎಲ್ಲ ಮಾಡ್ಕೊಡ್ಬೇಕು ನೀನು. ಮತ್ತೆ ನನ್ನ ಎಲ್ಲರಿಗೂ ಮಾಡ್ತೀನಿ ನೀನು, ಅದು ಎಲ್ಲರಿಗೂ ನಿನಗೆ ಅನುಗ್ರಹ ಆಗ್ತಾರೆ.
ಹ್ಞೂ
ನನಗೆ ಮತ್ತೆ ನನ್ನ ಮರ್ತಿರ್ತೀಯ, ನಿನ್ನ ಮಗನಿಗೆ ಮರ್ತಿರ್ತೀಯ ತಾಯಿ.
ಇಲ್ಲ ಸ್ವಾಮಿ, ಕೈ ಹಿಡ್ದವ್ರೆ ಕೈ ಹಿಡ್ದವ್ರೆ ಎಬ್ಬಿಸಿರೋರ್ನೇ ಮರ್ತೋದ್ರೆ ನಮ್ಮಂಥ ಪಾಪಿಗಳು ಯಾರೂ ಇಲ್ಲ.
ಹಾ, ಅಯ್ಯೋ ತಾಯಿ.
ಊಟ ಹಾಕಿದ್ದವ್ರ ಮನೆಯಲ್ಲಿ ಊಟ ಹಾಕಿದ್ದವ್ರ ಮನೆಯಲ್ಲಿ ದ್ರೋಹ ಬಗಿಬಾರ್ದಂತ ಹೇಳ್ತಾರೆ.
ಹ್ಮ್ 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 ಹ್ಮ್.
ನೀವು ಜೀವನ ಕೊಟ್ಟಿರೋದು ನಮ್ಮ, ನಾನು ಇದೀನಮ್ಮ ನಿಮಗೆ ಅಂತ ಬಾಯಿ ಬಿಟ್ಟು ಹೇಳ್ದವ್ರನ್ನ ನಾವು ನಿಮ್ಮಂಥವ್ರನ್ನ ಮರ್ತೋದ್ರೆ ನಾನು ಯಾವ ನರಕಕ್ಕೆ ಹೋಗ್ಲಿ ಸ್ವಾಮಿ?
ನೋಡಮ್ಮ, ನನಗೇನು ನನ್ನ ಆಸೆ ನನ್ನ ಆಸೆ ಏನಂದ್ರೆ ಲೋಕ ಕಲ್ಯಾಣಕ್ಕೆ ಎಲ್ಲರಿಗೂ ಒಳ್ಳೇದಾಗಬೇಕು, ಎಲ್ಲರಿಗೂ ಅನುಗ್ರಹ ಆಗಬೇಕು.
ಸಾಕು ಈ ನರಕ ನನಗೆ.
ಇವತ್ತು ನನಗೆ ದುಶ್ಮನಗಳು, ನನಗೆ ಯಾರು ಬೈತಾರೆ, ಯಾರು ಹೊಗಳ್ತಾರೆ, ಅವರೆಲ್ಲರಿಗೂ ಅನುಗ್ರಹ ಆಗಬೇಕು ತಂದೆ. ಬೈಯೋರಿಗೂ ಅನುಗ್ರಹ ಅನುಗ್ರಹ ಆಗಬೇಕು.
ಬರೀ ನಿಮ್ಮದು ಫೋನ್ ನಂಬರ್ ಸಿಕ್ಕಿದ್ದಕ್ಕೆ ಏನೋ ಸಾಧಿಸ್ಬಿಟ್ಟಿದ್ದೀನಿ ಅನ್ನೋಷ್ಟು ಫೀಲು ನನಗೆ.
ಹ್ಮ್
ಆ ಅಕ್ಕರಿಗೆ, ನಮ್ಮ ಅಮ್ಮಗೆ, ನಮ್ಮ ದೊಡ್ಡಮ್ಮಗೆ, ಇವರು ಚೈತ್ ನಮ್ಮ ಫ್ರೆಂಡ್ ಅವ್ರ ಅಮ್ಮಗೆ, ಅವ್ರ ಅಕ್ಕ ಮಕ್ಳಿಗೆ ಹೇಳಿ, ಅಕ್ಕ ಅವ ಅವಣ್ಣಗೆ ಫೋನ್ ಮಾಡಿದ್ದೆ, ಆ ಸ್ವಾಮಿಗೆ ಫೋನ್ ಮಾಡಿದ್ದೆ, ಆ ಅಣ್ಣಗೆ ಫೋನ್ ಮಾಡಿದ್ದೆ, ಅಯ್ಯೋ ಹೌದಾ ಹೌದಾ ಅಂತ ಅಂದರು.
ಹ್ಮ್ ಹ್ಮ್ ಹ್ಮ್
ಅಕ್ಕ ನಾನು ಅಷ್ಟು ಫೋನ್ ಮಾಡ್ತಾಯಿದ್ದೀನಿ, ನಾನು ಬಿಡ್ತಾನೆ ಇಲ್ಲ, ಸ್ವಿಚ್ ಆಫ್ ಸ್ವಿಚ್ ಆಫ್ ಅಂತ ಬಂದ್ರೂ ನಾನು ಬಿಟ್ಟೇ ಇಲ್ಲ.
ಹ್ಮ್
ವೇಟಿಂಗ್ ಬಂತು ನೋಡ್ದವ್ರದ್ದು, ಅಯ್ಯೋ ವೇಟಿಂಗ್ ಬಂದಿದೆ, ನಾನು ಮಾತ್ರ ಈ ಟೈಮಿಗೆ ಬಿಡಬಾರ್ದು ಅಂತ ಫೋನ್ ಪಿಕ್ ಮಾಡಿ ಮಾತಾಡ್ದೆ ಖುಷಿ ಆಗುತ್ತಾನೆ.
ಹ್ಮ್
ಏನವ್ವ ರಾಘವೇಂದ್ರಪ್ಪ ರಾಘವೇಂದ್ರ ಸ್ವಾಮಿನೇ ಸಿಕ್ಬಿಟ್ನಲ್ಲವ್ವ ನಿನಗೆ ಅಂತ ಅವ್ರು ಹೇಳೋದು.
ಹ್ಮ್.
ನಿಮ್ಮಪ್ಪ ನಿನ್ನ ಕೈ ಬಿಡಲಿಲ್ಲಲ್ಲವ್ವ ಅಂತ ಅನ್ನೋದು. ಇಲ್ಲ ನನಗೆ ಬಿಡಲಿಲ್ಲ, ನನಗೆ ನನಗೇನು ಕೊಡ್ತಾನೋ ಬಿಡ್ತಾನೋ ರಾಘವೇಂದ್ರ ಸ್ವಾಮಿ, ನನಗೆ ನನ್ನ ತಾಯಿ, ನನ್ನ ದೊಡ್ಡಮ್ಮ, ನಾನು ನಂಬಿದವರು ಹುಡುಗರು ಮಕ್ಕಳು ಎಲ್ಲರೂ ಚೆನ್ನಾಗಿರ್ಬೇಕು, ಎಲ್ಲರೂ ಬೇಸಿರ್ಬೇಕು, ಇಷ್ಟೇ ನಾನು ಕೇಳೋದು.
ನೋಡು ನನ್ನ ತಾಯಿ, ನೋಡು ನನ್ನ ತಾಯಿ, ನೋಡು ತಾಯಿ, ನನ್ನ ತಾಯಿ, ನಿನಗೆ ಒಂದು ಮಾತು ಹೇಳ್ತೀನಮ್ಮ, ಇದನ್ನ ಯಾವತ್ತು ನೆನಪಲ್ಲಿ ಇಟ್ಕೊಂಡ್ಬಿಡು.
ನನಗೆ ಹಣ ಬೇಕು ಆಸ್ತಿ ಬೇಕು ಅಂತ ಕೇಳಲ್ಲ ಸ್ವಾಮಿ. ಹ್ಞೂ ಹ್ಞೂ
ನಾವು ಏನು ಒಂದು ನಾಲ್ಕು ಜನಕ್ಕೆ ಒಳ್ಳೇದಾಗ್ಲಿ ಅಂತ ಬಯಸ್ತೀವಲ್ಲ, ಅವತ್ತು ನಮಗೆ ಆಯುಷ್ಯ ಆಗ್ಲಿ ಆರೋಗ್ಯ ಆಗ್ಲಿ ಇನ್ನೂ ಹೆಚ್ಚಿನ ರೀತಿಯಾಗಿ ಕೊಡ್ತಾರೆ.
ಹ್ಞೂ ಹ್ಞೂ
ಒಂದು ನಾವು ಇನ್ನೊಂದು ಇನ್ನೊಂದು ಇನ್ನೊಬ್ಬರಿಗೆ ಒಳ್ಳೇದ ಆಗ್ಲಿ ಅಂತ ನಾವು ಬಯಸ್ಬೇಕು, ಕೆಟ್ಟದ್ದಾಗ್ಲಿ ಅಂತ ನಾವು ಯಾವತ್ತೂ ಬಯಸೋದು ಬೇಡ.
ಹ್ಞೂ
ಅವ್ರು ನನ್ನನ್ನು ಬೈದ್ರಿ ಬೈಲಿ ಹೊಡಿಲಿ ಏನೇ ಮಾಡ್ಲಿ, ಆದ್ರೆ ಆಯ್ತು ನೀನ್ ಚೆನ್ನಾಗಿದ್ಯಾ, ನನ್ನನ್ನು ಬೈದ್ರೆ ನೀನ್ ಚೆನ್ನಾಗಿರ್ತೀಯ ಬೈ, ನನ್ನ ನೋಡಿದ್ರೆ ನೀನ್ ಚೆನ್ನಾಗಿರ್ತೀಯ ಹೊಡೆದ್ಬಿಡು, ಆಯ್ತು ನೀನ್ ಚೆನ್ನಾಗಿರ್ಬೇಕು ಅಂತ ಹೇಳಿ ಸುಮ್ಮನೆ ಆಗ್ಬಿಡು.
ಹೌದು ಸ್ವಾಮಿ. ಹ್ಞೂ ಹ್ಞೂ
ನೀನು ಖಂಡಿತ ದೇವ್ರು ಮೆಚ್ತಾರೆ ತಾಯಿ. ಅವ್ರು ಹಂಗಂದ್ರು ನಾವ್ ಹಿಂಗಂದ್ರು ಅಂದ್ವಿ ಅಂದ್ರೆ ಅದು ನಮ್ಗೆ ಮತ್ತೆ ದೇವ್ರು ಮೆಚ್ಚಲ್ಲ ತಾಯಿ.
ಅದಕ್ಕೆ ನಾನು ಇವಾಗ ನಿಮ್ಗೇನು ಒಂದು ವ್ರತವನ್ನು ಹೇಳ್ಕೊಟ್ಟಿದ್ದೀನಲ್ಲ, ಅದನ್ನು ಕಂಪ್ಲೀಟ್ ಆಗಬೇಕು.
ಹೌದು ಸ್ವಾಮಿ, ಹೌದು. ಹ್ಞೂ ಹ್ಞೂ
ಇವತ್ತು ನಿಮ್ಮ ದೊಡ್ಡ ಮುಂದೆ ಹೆಂಗೆ ನೀನು ಪವಾಡ ಹೇಳಿದಿ, ಇನ್ನು ಜೀವನದಲ್ಲಿ ಇನ್ನೇನು ಇನ್ನೂ ಅತಿ ಶೀಘ್ರದಲ್ಲಿ ನಿನ್ನ ಎರಡು ಪವಾಡಗಳು ನಡೆಯುತ್ತೆ.
ಹ್ಞೂ
ಇದು ನೆನಪಿಟ್ಕೊಂಡು ನನ್ನ ನಾಳೆ ಮೂಳೆ ಇಲ್ಲದ ನಾಲಿಗೆ ಅದು ನುಡಿಸ್ತಾ ಇದೆ ಅಂತ ಹೇಳಿದರೆ ಅದು ಸತ್ಯವಾದ ಮಾತು.
ಹ್ಞೂ
ಅದು ನಿನಗೆ ಅತಿ ಶೀಘ್ರದಲ್ಲೇ ಒಂದು ಒಳ್ಳೆ ಗುಡ್ ನ್ಯೂಸನ್ನು ಹೇಳ್ತೀಯ, ಒಳ್ಳೆ ಸಂದೇಶ ನನಗೆ ಅದನ್ನ ಹಂಚ್ಕೊಳ್ತೀಯ ನನ್ನ ಹತ್ರ ಮತ್ತೆ ರಿಟರ್ನ್ ಕರೆ ಮಾಡಿ.
ಹ್ಞೂ ಹ್ಞೂ ಹ್ಞೂ
ಖಂಡಿತ ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ ಒಳ್ಳೇದಾಗಲಿ ಅಂತೇಳಿ ಇವತ್ತು ನಾನು ರಾಯರ ಪಾದವನ್ನು ಹಿಡಿದು ಕೇದಾರ್ನಾಥಕ್ಕೆ ಹೋಗ್ತಾ ಇದ್ದೀನಿ ತಾಯಿ. ಚಿಂತೆ ಮಾಡಬೇಡ, ಅತಿ ಶೀಘ್ರದಲ್ಲೇ ಒಳ್ಳೇದಾಗುತ್ತೆ.
ಹೌದು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ಹ್ಞೂ.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ ನನ್ನ ತಾಯಿ.
ರಾಯರಿದ್ದಾರೆ, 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 ರಾಯರು.
ನೋಡಿದ್ರಲ್ಲ, ನೀವೆಲ್ಲರೂ ಕೇಳ್ತಾ ಇದ್ದೀರಾ ಈ ವಿಡಿಯೋನ.
ಹ್ಞೂ.
ಕೇಳಿದಂಥವ್ರು ಎಲ್ಲ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಯಾಕಂದ್ರೆ ನನ್ನ ಆ ರಾಯರ್ ನಮ್ಮ ತಂದೆ ಅಲ್ಲ, ನಮ್ಮ ನಮ್ಮ ನಿಮ್ಮೆಲ್ಲರ ತಂದೆ ಗುರು ರಾಘವೇಂದ್ರ ಸ್ವಾಮಿಯವರು. ಈ ವಿಡಿಯೋ ನೋಡಿದ ಮೇಲೆ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ರಾಯರ್ನ ಪ್ರತಿ ದಿನನೂ ರಾಯರ ಹೆಸರನ್ನು ಹೇಳ್ಕೊಂಡು ಒಂದು ಹೆಜ್ಜೆ ಮುಂದೆ ಹಾಕಿದ್ರೆ ನಮ್ಮ ಬದುಕನ್ನೇ ಬದಲಾಯಿಸಿಬಿಡ್ತಾರೆ ಗುರು ರಾಘವೇಂದ್ರ ಸ್ವಾಮಿಯವರು. ಎಲ್ಲರಿಗೂ ಒಳ್ಳೇದಾಗ್ಲಿ.